ಹೋಗ್ರಿ, ನೀವು ಮಾಡಬೇಕು.
ಇಲ್ಲ, ಅಲ್ಲಿ ಬನ್ನಿ, ವಿಡಿಯೋ ಮಾಡಿ.
ಕೊಡಿ ಕೊಡಿ. ಮೀಡಿಯಾನ ಲೈವ್ ಅಲ್ಲಿ
ಏನು ಅಲ್ಲಿ
ಈಗ ನಂದು ಅದೊಂದು ಪ್ರಶ್ನೆ.
ಹಾ.
ಈಗ ಇಷ್ಟು ದಿವಸದಿಂದ ನೀರು ಕುಡಿತಾ ಇದ್ರು ಮೂರು ವರ್ಷದಿಂದ.
ಚೇರ್ ತೊಳಿ ಗೋಪಾಲ್.
ಆದ್ರೆ ಈ ನಮ್ಮ ಕೆ ಆರ್ ಎಸ್ ಪಾರ್ಟಿಗೆ ಅವರು ಬಂದು ನಮ್ಗೆ ಅವರ ಅವಲಾವಗಳನ್ನ ನಮ್ಮ ಹತ್ರ ಹೇಳ್ಕೊಂಡ್ರು, ಸರ್ ಹಿಂಗಾಗಿದೆ ಹಿಂಗಾಗಿಲ್ಲ ಅಂತ.
ಹ್ಮ್
ಮತ್ತೆ ಈತನು ಕೂಡ ಒಂದ್ ಎರಡು ಮೂರು ಸರಿ ಅವ್ರನ್ನ ಪ್ರಶ್ನೆ ಮಾಡಿದ್ದಕ್ಕೆ ಅಧಿಕಾರಿಗಳ ಒಂದು ದುರ್ಬಳಕೆಯಿಂದನ ಅದು ಏನಂತ ಗೊತ್ತಿಲ್ಲ, ಅವನು ವಾಟರ್ ಮ್ಯಾನ್ ಅಷ್ಟು ತರವಾಗಿ ನಿಗರಾಡ್ತಾನೆ.
ಹ್ಮ್ ಹ್ಮ್
ಆಮೇಲೆ ಅವನ್ ಯಾರು ತಗೊಳ್ಳಿ ತೆಗೀರಿ ಅದನ್ನ, ಏನು ನಿನ್ ಮೇಲೆ ಎಫ್ I R ಮಾಡಿಸ್ತೀನಿ, ಏನು ಏನು ಆಫೀಸ್ ಏನು ಅವ್ರ ತಾತಂದ ಅವ್ರ ಅಪ್ಪಂದ ಇಲ್ಲ ಈತಂದ
ಯಾರು? ಹಾಂ, ಎಫ್ I R ಮಾಡ್ತಾರೆ.
ಹ್ಮ್
ಅಂತ ಗೊತ್ತಿಲ್ಲ, ತೆಗೀರಿ ಅದು. ಆಮೇಲೆ ಈಗ ಒಬ್ಬ ಸಾರ್ವಜನಿಕ ಸಂವಿಧಾನದಡಿಯಲ್ಲಿ ಬದುಕ್ತಾ ಇರ್ತಾನೆ, ಸಂವಿಧಾನನೇ ಅದು ಹೇಳಿರುವಂಥದ್ದು.
ಹ್ಮ್ ಹೌದು.
ಅವನಿಗೆ ಟ್ಯಾಕ್ಸ್ ದಾರನ ಆಗಿದ್ದಾನೆ ಅಂತಂದಾಗ, ಟ್ಯಾಕ್ಸ್ ದಾರನ ಆಗಿದ್ದಾಗ ಅವನು ಟ್ಯಾಕ್ಸ್ ದಾರನ ಆಗಿದ್ದಾಗ ಮೂಲಭೂತ ಸೌಕರ್ಯನ ಕೊಡಬೇಕಾ ಕೊಡಬಾರ್ದ?
ಹ್ಮ್ ಹೌದು.
ಕೊಡ್ಬೇಕು.
ಹ್ಮ್
ಒಳಚರಂಡಿ ಆಗಿರ್ಬೋದು, ಕಸ ವಿಲೇವಾರಿ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು, ಮಾಡುವಂತ ಕೆಲಸ ಸಂವಿಧಾನದಲ್ಲಿ ಸಾಮಾನ್ಯಿಕ ಪ್ರಜೆಯಾಗಿ ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆದ್ರೆ ಮೂರು ವರ್ಷದ ಬಂದ ನೀರ್ ನಾವು ಇಮಿಡಿಯೇಟ್ಲಿ ಪ್ರಶ್ನೆ ಮಾಡಿ ಕಟ್ ಮಾಡಿದೀರ ಅಂತಂದ್ರೆ
ತಪ್ಪು ಅದು. ಪ್ರಶ್ನೆ ಮಾಡಿರೋದು ಕಟ್ ಮಾಡಿಲ್ಲ. ಅವ್ರು ಯಾರಂದವ್ರ ಅಂತ ಪ್ರಶ್ನೆ ಮಾಡಿದ್ ಕಟ್ ಮಾಡಿದ್ರಿ ಅಂತ.
ಈಗ ಕೇಳಿ
ಹಾ.
ನೋಡಲ್ಲ, ವಿಡಿಯೋ ತಗೊಂಡು ತೋರ್ಸಪ್ಪ.
ನಾವು ಆಡಿಯೋ
ಅದೇ
ಅಲ್ಲ, ಪ್ರಶ್ನೆ ಮಾಡಿದ್ಮೇಲೆ ಕಟ್ ಮಾಡಿದ್ರೆ ಮಾಡಕ್ಕಿಂತ ಮುಂಚೆ ಕಟ್ ಮಾಡಿದ, ಅದನ್ನ ಕ್ಲಾರಿಫೈ ಮಾಡಿ ಅವ್ರಿಗೆ.
ಇಲ್ಲ. ನಾನು ಬಂದು ಮಾತಾಡಿದ ಮೇಲೆ ಕಟ್ ಮಾಡೋನೆ.
ಅದಕ್ಕಿಂತ ಮುಂಚೆ ಗೊತ್ತಿತ್ತ ನೀರು?
ಬರ್ತಾ ಇದ್ ಮೂರ್ ನಾಲ್ಕು ವರ್ಷ ಆಯ್ತು ಪೈಪ್ಗಳು ಹಾಕಿ ಬರ್ತಾ ಇದ್ವಿ.
ಇದೇನ್ ಸರ್
ಅಲ್ಲಲ್ಲ, ಯಾವ್ದು ಕಟ್ ಮಾಡೋದು? ನಿಮ್ಮನೆ ಕಟ್ ಮಾಡಿರೋದ?
ನನ್ನ ಮನೆಗೆ ಮಾತ್ರ ಕಟ್ ಮಾಡೋರೆ.
ಮತ್ ನಿಮ್ ನೀರೇ ಗೊತ್ತಿಲ್ಲ ಅಂತ ಬಂದಿದ್ರಲ್ಲ,
ಕಟ್ ಮಾಡಿದ ಮೇಲೆ ಬರ್ತಾ ಇಲ್ಲ ಅಂತ ಬಂದಿದ್ವಿ.
ಮತ್ ನಿಮ್ ಮುಂಚೆ ಯಾತಕ್ ಬಂದಿದ್ರಿ?
ಮುಂಚೆನೂ ಬಂದಿದ್ವಿ, ನೀರು ಬಂದಿಲ್ಲ
ಹಾ, ಮುಂಚೆ ಏನಕ್ಕೆ ಬಂದಿದ್ರಿ?
ಸರ್ ಅದ್ರಲ್ಲಿ
ಅಂತಂದ್ರೆ
ಒಂದ್ ನಿಮಿಷ ಮುಗಿಸ ಸರ್, ಅವ್ರದ್ದು ಮುಗಿಸ್ಬಿಡ್ತೀನಿ
ನಾನು ಆಯ್ತು
ಒಂದು ಒಂದು ನಿಮಿಷ, ಒಂದು ನಿಮಿಷ.
ನಾನು. ಹಾ ಹಾ
ಮುಂಚೆ ಸ್ಯಾನಿಟರಿ ಕನೆಕ್ಷನ್ ಜಾಮ್ ಆಯಿತು ನನ್ನ ತಮ್ಮನ ಮನೆದು ಅಷ್ಟೇ ಬಂದಿದ್ದು.
ಹಾ ಒಂದೇ ಕಂಪ್ಲೇಂಟ್, ಸ್ಯಾನಿಟರಿ ಕಂಪ್ಲೇಂಟ್ ಅಷ್ಟೇ ಬಂದಿದ್ರಾ? ಈಗ ವಾಟರ್ ಸಮಸ್ಯೆ ಕೇಳ್ಕೊಂಡೆ ಬಂದಿರ್ಲಿಲ್ಲ.
ವಾಟರ್ ಸಮಸ್ಯೆ ನಾನು ಬಂದಿಲ್ಲ.
ಸರಿನಾ ಸರ್ ಅವ್ರು ಹೇಳ್ತಿರೋದು?
ಒಂದು ನಿಮಿಷ ಆಯ್ತು, ತಿಳ್ಕೊಳ್ಳಿ ನಾನು ಹೇಳೋದು.
ಸರ್, ಇಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳ್ಬಿಡಿ, ಆಮೇಲೆ ಮಾತಾಡ್ತೀನಿ ಅವ್ರ ಹತ್ರ.
ಅಲ್ಲ ಸರ್, ನಾನು ಹೇಳ್ತಿರ್ತೀನಿ,
ಏನ್ ಏನ್ ಮಾಡ್ತಾರೆ
ಹಾ
ನಾನು ನೀವು ಕೇಳಿವಾಗ ಫುಲ್ ತಿಳ್ಕೊಬೇಕಲ್ಲ.
ಹಾ ಹಾ ಹೇಳಿ.
ನಾನು ಇದು ಏನು ಸ್ಯಾನಿಟರಿ ಪ್ರಾಬ್ಲಮ್ ಇತ್ತು ನಮ್ಮ ತಮ್ಮನ ಮನೆಗೆ ಹೇಳ್ತಾ ಇಲ್ಲ ಈಗ, ನಮ್ಮ ಮನೆಗೆ ಹೇಳ್ತಾ ಇಲ್ಲ, ಫಸ್ಟ್ ನನ್ನ ತಮ್ಮನ ಮನೆಗೆ ಹೇಳ್ತೀನಿ.
ಹಾ ಹೌದು. ಹಾ ಹಾ ತಮ್ಮ ರಾಮಚಂದ್ರ. ಹಾ
ರಾಮಚಂದ್ರ ಮನೆಗೆ ಆ ವಿಷಯ ಮಾತ್ರ ಹೇಳ್ತಾ ಇಲ್ಲ, ಮಿಕ್ಸ್ ಮಾಡಬೇಡಿ ಅದು ಅದು ಕನ್ಫ್ಯೂಸ್ ಆಗುತ್ತೆ.
ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ
ಬನ್ನಿ ಬನ್ನಿ ಸರ್, ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಹಾ
ಇದು ಏನು ಸ್ಯಾನಿಟರಿ ಜಾಮ್ ಆಗಿತ್ತು ರೋಡಲ್ಲಿ, ಅದಕ್ಕೆ ಬಂದು ಕೇಳಿದ್ರು.
ಹೌದು ಹೌದು. ಹಾ
ಅಲ್ಲಿ ಬಂದು ಕೇಳಿದ ಮೇಲೆ ಅವ್ರು ಒಂದೇ ಮಾತು ಹೇಳಿದ್ರು, ಯಾರು ಆ ಅಮ್ಮ ಇದ್ದು, ಆಮೇಲೆ ಇವರಿದ್ರು ವಿನಯ್ ಆಫೀಸಿಗೆ B W S S B ಇಪ್ಪತ್ತೈದನೇ ಕ್ಲಾಸ್ ಮಾರುತಿನಗರಕ್ಕೆ ಹೋಗಿದ್ದೆ.
ಹ್ಮ್ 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 ಹ್ಮ್
ಅಲ್ಲಿ ಹೋಗಿದ ಮೇಲೆ ಅವನಂದೆ, ನಿಮ್ ಡಿಪಾರ್ಟ್ಮೆಂಟಿಗೆ ನೀವು ಯಾವ್ದು ದುಡ್ಡು ಕಟ್ಟಿಲ್ಲ, ನೀವು ಇಷ್ಟು ದಿನ ಹೋಗಿ ಹಂಗೆ ನೀವು ತಗೊಂಡಿದ್ರು, ಕಳ್ತನ ಮಾಡಿರ್ತಾರ ನೀವು ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಒಂದೇ ಮಾತು ಕೇಳಿದೆ, ಸರ್ ನಾನು ಇಷ್ಟು ಗಂಟ ಬಿ ಡಬ್ಲ್ಯೂ ಎಸ್ ಆಫೀಸ್ ಆಗಲಿ ಬಿ ವಿ ಪಿ ಆಫೀಸ್ ಆಗಲಿ ನಾವು ಬಂದಿರೋರಲ್ಲ, ನಾವು ಬಂದಿದ್ವಿ, ಪ್ರಾಬ್ಲಮ್ ಇತ್ತು ಅಂತ ಬಂದಿದ್ವಿ.
ಹ್ಮ್
ಆ ವಾಟರ್ ಮ್ಯಾನ್ ಎಲ್ಲ ಆಗ್ತಾ ಇದ್ದ
ಹೌದು
ಆಯ್ತಾ ಇದ್ದ ಇಲ್ವಾ ನೋಡಿ
ಅವನೇ ಕೆಲಸ, ನಮ್ಗೆ ಏನ್ ಬೇಕಾದ್ರೆ
ಹೌದು.
ಆಯ್ತಾ ಇದ್ದ.
ಅವನೇ ನಮ್ಗೆ ಮಾಡ್ತಾ ಇದ್ದಿದ್ದು.
ಹ್ಮ್ ಹ್ಮ್
ಆದ್ರೂ ಅವನು ಈಗ ನಮ್ಮ ಹತ್ರ ನಲವತ್ತು ಸಾವಿರ ಕೇಳಿದ್ರು, ಬಿಲ್ ಕೊಡ್ತೀಯ ಅಂತ ನಾವು ಕೇಳಿದ್ವಿ, ಇಲ್ಲ ಕೊಡಲ್ಲಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಯಾಕೆ ಲಂಚ ಕೊಡ್ಬೇಕು? ಹತ್ತು ವರ್ಷದಿಂದ ಅವ್ರು ಕೇಳಿದಷ್ಟು ಕೊಟ್ಕೊಂಡ್ ಬಂದಿದ್ವಿ, ನಾವು ಯಾಕೆ ಕೊಡ್ಬೇಕು?
ಸರಿ. ಹ್ಮ್.
ಅಂತ ನಾನು ಆಫೀಸ್ ಬಂದೆ. ಆಫೀಸ್ ಬಂದ ಮೇಲೆ ಅವ್ರು ಹೇಳ್ತಾರೆ, ನೀನು ಏನಿದ್ರು ವಾಟರ್ ಮ್ಯಾನೇಜರ್ ಮಾತಾಡಬೇಕು, ಇಲ್ಲಿ ಬರಬಾರ್ದು ಅಂತ.
ಹ್ಮ್
ಮಾಡ್ತೀನಿ B W S S B office ಅವ್ರು ಹಂಗೆ ಹೇಳಿದ್ರು. ನಾನು ಆವಾಗ ಆಫೀಸ್ ಮೇನ್ ತಾನೆ, ವಾಟರ್ ಮ್ಯಾನ್ ಇಲ್ವಲ್ಲ, ನಾನು ಏನು ಸಮಸ್ಯೆ ಇದ್ರೆ ಆಫೀಸ್ ಹತ್ರ ಬಂದು ಹೇಳ್ಬೇಕು. ಅಲ್ಲಿ ಬಂದು ಮಾತಾಡಿದ್ದೀನಿ. ಅವರು ವಾಟರ್ ಮ್ಯಾನ್ ಹತ್ರ ಹೋಗಿ ಅಂದ್ರು. ನಾನು ಅದೇ ಹೆಂಗಮ್ಮ ಹೋಗೋಕ್ಕಾಗತ್ತೆ ಅಂತ ಅಲ್ಲಿ ಲೇಡೀಸ್ ಇದ್ರೆ ಅಮ್ಮ, ಆಯಮ್ಮನ ಅಲ್ಲೇ ಇದ್ರು. ಆಯಮ್ಮನೂ ಹೇಳಿದೆ ನನಗೆ, ನೀವು ಏನಿದ್ರು ಅಲ್ಲೇ ಮಾತಾಡ್ಬೇಕಪ್ಪ, ಇಲ್ಲಿ ಮಾತಾಡಬಾರ್ದು ಅಂತ. ಅದಂಗಮ್ಮ ಆಫೀಸ್ ಆಫೀಸ್ ಇದು ಬಿ ಡಬ್ಲ್ಯೂ ಆಫೀಸ್ ಇದು, ಆಫೀಸ್ ಇಲ್ಲಿ ಇದ್ದಾರೆ, ನಮ್ಮ ಪ್ರಾಬ್ಲಮ್ ಇದ್ರೆ ನಿಮ್ಮ ಹತ್ರ ಬರಬೇಕು. ಆದ್ರೆ ಇಷ್ಟು ವರ್ಷ ಅಂತ ನಾನು ಬಂದಿಲ್ಲ. ಯಾಕೆ ಲಂಚ ಕೊಡಬೇಕು? ಎಷ್ಟು ವರ್ಷ ಅಂತ ನಾನು ಕೊಡೋಕ್ಕಾಗತ್ತೆ ಲಂಚ? ನನಗೆ ಬೇಡಮ್ಮ, ಇಲ್ಲಿ ಬಂದಿದ್ವಿ, ಏನೋ ಸಮಸ್ಯೆ ಬಗೆಹರಿಸ್ತಾರೆ. ನಾನು ಬಂದು ಕೇಳಿದೆ. ಆಯಮ್ಮ ಕೇಳಿದ್ರು, ಇಲ್ಲ ನೀವು ಕಾನೂನು ದುಡ್ಡು ಕೊಟ್ರೆ ನಿಮ್ಗೆ ಸ್ಯಾನಿಟರಿದು ಕಾವೇರಿ ದುಡ್ಡು ಕೊಟ್ರೆ ನಿಮ್ಗೆ ಇದು ಮಾಡ್ಕೊಡ್ತೀವಿ ಅಂತ. ಆಯ್ತಮ್ಮ, ನೀವು ಕೇಳಿದಲ್ಲ, ದುಡ್ಡು ಕೊಡ್ತೀನಿ, ರೆಡಿ ಮಾಡಿಕೊಡು ಅಂತ. ದುಡ್ಡು ಕಟ್ಟಿಸ್ಕೊಂಡು ಅಷ್ಟೇ, ಏನು ಮಾಡಿಲ್ಲ ನನಗೆ ಇಷ್ಟು ಗಂಟೆ. ಇವತ್ತು ಗಂಟ ನನ್ನ ಸ್ಯಾನಿಟರಿ ಕನೆಕ್ಷನ್ ಅವ್ರು ಬಂದ್ ಮಾಡಿಲ್ಲ, ನೀರನ್ನು ನಮ್ಗೆ ಸಪ್ಲೈ ಮಾಡಿಲ್ಲ, ಏನು ಮಾಡಿಲ್ಲ ಅವ್ರು. ಆಮೇಲೆ ಏನಾಯ್ತು, ನಾನು ಪ್ರಶ್ನೆ ಮಾಡಿದ ತಕ್ಷಣನೇ ನಮ್ಮ ಮನೆ ಕಟ್ ಮಾಡ್ಬಿಟ್ರು. ಆವತ್ತೇ ಸ್ಟಾರ್ಟಿಂಗ್. ಯಾವತ್ತು ನಾನು ವಾಟರ್ ಮ್ಯಾನ್ ಹತ್ರ ನಾನು ಬೇಡ ಅಂದ್ಬಿಟ್ಟು ಡೈರೆಕ್ಟ್ ಯಾವಾಗ ಆಫೀಸ್ಗೆ ಹೋಗಿದ್ದೀನೋ ಆವತ್ತು ಆಫೀಸರ್ ಬಂದು ನಮ್ಮ ಮನೆ ನಮ್ಮ ಮನೆಗೆ ಮಾತ್ರ ನೀರು ಕಟ್ ಮಾಡ್ಕೊಂಡು ಹೋಗೋರೆ. ಎಲ್ಲ ಮನೆಗೂ ಬರ್ತಾ ಇದೆ ನೀರು.
ಇವಾಗ ಅಂದ್ರೆ ನಾವು ಬಂದು ಇವ್ರು ಕ್ವಶನ್ ಮಾಡಿದ್ರೆ
ಹ್ಞೂ ಸರ್, ಕ್ವಶನ್ ಅಲ್ಲಿ ಹೋಗಿ ಕ್ವಶನ್ ಮಾಡುತ್ತಾರೆ ಮೇಲೆ.
ಸಾಹೇಬ್ರು ಹೇಳಿದ್ರು ನಿಮ್ ಜೊತೆಗಿರೋರು, ನೀವು ಎಲ್ಲ ಸಂಘಟನೆಯಿಂದ ಬಂದು ಕೇಳಿದಾಗ ನಾವು ಕಟ್ ಮಾಡಿದೀವಿ ಅಂತ ಹೇಳಿ.
ಹ್ಞೂ ಸರ್, ನೀವು ಬಂದ ಮೇಲೆ ನಾನು ಇವ್ರಿಗೆ ಹೇಳಿದ್ರು ಅವಾಗೆ.
ಸರ್, ಆಯ್ತು, ಈಗ ಅದನ್ನ ದೊಡ್ಡದಾಗಿ
ಅದು ಬಿಡಿ, ನೆಕ್ಸ್ಟ್ ಬನ್ನಿ. ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಆಯ್ತು, ಇವಾಗ ಅದಕ್ಕೂ ನನ್ನ ತಮ್ಮನ ಮನೆಗೂ ಕಟ್ಟಿದ ಆಗೋಯ್ತು. ಈಗ ನನ್ನ ಮನೆಗೆ ಯಾಕೆ ಕಟ್ ಮಾಡಿದ್ರು?
ನಿಮ್ ಮನೆಗೆ ಯಾಕೆ ಕಟ್ಲಿಲ್ಲ ಇಲ್ಲ ನೀವು?
ಯಾವುದು ನಾಲ್ಕೈದು ವರ್ಷ ಅಂತ ಬಿಟ್ಟು ಅವ್ರು ನೀರು ನೀವ್ ಯಾಕೆ ಬಿಟ್ರು ನನಗೆ ನೀರು?
ಅಲ್ಲ ಬಿಡಿ, ನಾಲ್ಕೈದು ವರ್ಷ ಹೆಂಗ್? ಆಯ್ತು, ನಾಲ್ಕೈದು ವರ್ಷದ ಕತೆ ಆಮೇಲೆ ಹೇಳ್ತೀನಿ ನಿಮ್ಗೆ ಏನಾಯ್ತು ಅಂತ.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲ, ನಾನು ಒಂದು ಮಾತು ನಾನು ಒಂದು ನಿಮಿಷ ನಾನು ಕೇಳ್ಬೇಕು ನಿಮ್ ಪ್ರಶ್ನೆ.
ನಾಲ್ಕೈದು ವರ್ಷ ಬಿಟ್ಟು ನೆಕ್ಸ್ಟ್ ನಾಲ್ಕೈದು ವರ್ಷ ಬಿಡೋಣ.
ಒಂದು ಆಫೀಸರ್ ಆಗಿದ್ದು ನೀವು ಐದಾರು ವರ್ಷದಿಂದ ದುಡ್ಡು ಕಟ್ಟಿಸ್ಕೊಂಡು ನಮ್ಮ ಮನೆಗೆ ನೀರು ಹಿಂಗೆ ಬಿಟ್ರು ನೀವು.
ಸರಿ.
ನನ್ಗೆ ಉತ್ತರ ಕೊಡಿ ಅದಕ್ಕೆ.
ಅದಕ್ಕೆ ಉತ್ತರ ಹೇಳ್ತೀನಿ ಕೇಳ್ಕೊಳ್ಳಿ. ಅಲ್ಲಿರೋ ಬೋರ್ವೆಲ್ಗಳು ಬಿಬಿಎಂಪಿ ಕಡೆಯಿಂದ ಹಾಕಿದ್ದು, ಸಿ ಎಂ ಸಿ ನಮ್ಮ ಬಿ ಡಬ್ಲ್ಯೂ ಸಿ ವ್ಯಾಪ್ತಿಗೆ ಬರೋಕ್ಕಿಂತ ಮುಂಚೆ ಆ ಬೋರ್ವೆಲ್ ವ್ಯವಸ್ಥೆ, ಪೈಪ್ ಲೈನ್ ವ್ಯವಸ್ಥೆ, ಜನಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಯಲಹಂಕ ಮುನ್ಸಿಪಲ್ ಅವರು ಮೇಂಟೈನ್ ಮಾಡ್ತಿದ್ರು. ಅದೇ ಮೇಂಟೈನ್ ಮಾಡೋದು ಕಂಟಿನ್ಯೂ ಆಗಿದೆ. ನಾವು ಟೇಕನ್ ಓವರ್ ಮಾಡಿದ್ಮೇಲೆ ಆ ಅಸೆಟ್ ನ ಯಾವ್ದು ಕಾವೇರಿ ಪೈಪ್ ಲೈನ್ ನಾವು ಹೊಸದಾಗಿ ಹಾಕೊಂಡು Two thousand eighteen two thousand eight two thousand eight ten ಅಲ್ಲಿ ಬಿಬಿಎಂಪಿ ವ್ಯಾಪ್ತಿ ಆಗಿತ್ತು.
ಯಾವಾಗ ಟೇಕಪ್ ಮಾಡಿದ್ರು? ಏಟ್ ಟೆನ್ ಈಗ ಬಂದ್ರೆ ಅದು ಹದಿನಾಲ್ಕು ವರ್ಷ ಆಯ್ತು.
ಹೌದು, ಹದಿನಾಲ್ಕು ವರ್ಷದ ಹಿಂದೆ ನಾವು ಆ ನೆಟ್ವರ್ಕ್ ತಗೊಂಡ್ವಿ. ಯಾವ್ದು ಇಜುರಿ ನೆಟ್ವರ್ಕ್ ಹಾಕಿದ್ವಿ, ಹೊಸ ಕಾವೇರಿ ಲೈನ್ ಹಾಕಿದ್ವಿ. ಅವೆರಡೇ ನೆಟ್ವರ್ಕ್ ನಾವು ಮೇಂಟೈನ್ ಮಾಡ್ತಾ ಇರೋದು.
ಹ್ಮ್.
ಕಾವೇರಿ ಬೋರ್ವೆಲ್ ಗಳು ಏನ್ ಮೇಂಟೈನ್ ಮಾಡ್ತಾ ಇದ್ರಿ, ಬಿಬಿಎಂಪಿ ಕಡೆಯಿಂದಲೇ ಮೇಂಟೈನ್ ಮಾಡ್ತಾ ಇದ್ರು ಬೋರ್ವೆಲ್ಗಳು. ಅಲ್ಲಿ ಏನ್ ಬೆನಿಫಿಷರಿಗಳಿದೆ ಆ ಬೋರ್ವೆಲ್ ನೀರುಗಳೆಲ್ಲ ತಗೊಂತಾ ಇದ್ರು. ನಾವು ಪದೇ ಪದೇ ನಮ್ಮ ಕಡೆ ಕುಡಿಯೋ ನೀರನ್ನಾಗ್ಲಿ ಯು ಜಿ ಡಿ ಆಗ್ಲಿ ಏಕಾಏಕಿ ಯಾರು ಬಂದ್ ಮಾಡಲ್ಲ. ಅಂಟಿಲ್ ಅವ್ರ ಸಮಸ್ಯೆ ಇತ್ತು ನಮ್ಮ ಹತ್ರ ಬಂದಾಗ, ನೋಡಿ ಸ್ವಾಮಿ ಕಾನೂನು ಹಿಂಗಿದೆ, ರೂಲ್ಸ್ ಹಿಂಗಿದೆ, ಎಲ್ಲ ಆನ್ಲೈನ್ ಇದೆ, ನಿಮ್ ಕೈಲಿ ಎಲ್ಲ ಇದೆ, ಅಪ್ಲಿಕೇಶನ್ ಹಾಕಿ ನ್ಯಾಯಯುತವಾಗಿ ಏನ್ ಕಟ್ಬೇಕು ತಗೊಳ್ಳಿ, ಎಲ್ಲ ವೆಬ್ಸೈಟ್ಲೇ ಇದೆ ಡೀಟೇಲ್ ಆಗಿ ಸರ್ಕ್ಯುಲರ್ಸ್ ಆನ್ಲೈನ್ ಆರ್ಡರ್ಸ್ ಎಲ್ಲ. ಅಪ್ಲಿಕೇಶನ್ ಹಾಕಿ ಅರ್ಜಿ ಸಲ್ಲಿಸಿ, ಸಕಾಲದಲ್ಲಿ ಇದೆ, ಟ್ವೆಂಟಿ ಒನ್ ಡೇಸ್ ಒಳಗಡೆ ನಿಮ್ಗೆ ಸರ್ವಿಸ್ ಸೇವೆ ಕೊಡಬೇಕು ಅಂತ, ಆ ಸಕಾಲದೊಳಗಡೆ ನಿಮ್ಗೆ ಸೇವೆ ಕೊಡ್ತೀವಿ. ಇದು ರೂಲ್ಸ್ ಸೇವೆ ಕಳಿಸ್ತೀವಿ ಎಲ್ಲರಿಗೂ. ಈಗ ವಾರ್ಡ್ ಟೂ ಸಂಬಂಧಪಟ್ಟಂಗೆ ಚೌಡೇಶ್ವರ ವಾರ್ಡ್ ಅಲ್ಲಿ ಕೈಮಗ್ಗ ಇರೋದ್ರಿಂದ, ಕಮರ್ಷಿಯಲ್ ಬರೋದ್ರಿಂದ ಅಲ್ಲಿರೋ ನಿವಾಸಿಗಳು ನಾವ್ ಎಷ್ಟೇ ಡ್ರೈವ್, ಡಿಸ್ಕನೆಕ್ಷನ್ ಡ್ರೈವ್ಗಳು, ಅವೇರ್ನೆಸ್ ಪ್ರೋಗ್ರಾಮ್ಗಳು ಏನೇ ಮಾಡಿದ್ರು ಅವ್ರು ನಮ್ಗೆ ರಿಯಾಯಿತಿ ಬೇಕು, ಸ್ಮಾಲ್ ಕೇಸ್ ಇಂಡಸ್ಟ್ರೀಸ್ ಇದೆ, ನಮ್ಗೆ ನೀರು ಇಂಡಸ್ಟ್ರೀಸ್ಗೆ ನೀರು ಸಿಗ್ತಾ ಇಲ್ಲ, ಆದ್ರೆ ಬಟ್ ನೀವು ಕಾವೇರಿ ಚಾರ್ಜ್ ಮಾತ್ರ ಕಮರ್ಷಿಯಲ್ ಹಾಕೋದ್ರಿ ಪ್ರೋಟ, ಇದು ಡಿಸ್ಪ್ಯೂಟ್ ಆಗಿ ನಾವು ಮಂಡಳಿ, ನಮ್ಮ ಸೆಂಟ್ರಲ್ ಮಂಡಳಿಗೆ ನಾವು ಡೀಟೇಲ್ ರಿಪೋರ್ಟ್ ಹಾಕಿ ಇಷ್ಟು ಕನೆಕ್ಷನ್ಗಳಿದೆ, ಇಷ್ಟು ದುಡ್ಡು ಕಟ್ಟಕ್ಕೆ ಹೊರೆ ಆಗ್ತಾ ಇದೆ, ಅವ್ರಿಗೆ ಕನ್ಸೆಷನ್ ಬೇಕು ಕಟ್ಟಕ್ಕೆ ಅಂತ ನಾವು ರಿಪೋರ್ಟ್ ಪ್ರಿಪೇರ್ ಮಾಡಿ ಮಂಡಳಿ ಬಿಟ್ಟಿದ್ವಿ. ಅದು ಚರ್ಚೆ ಬಂದು ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಆಗಿರೋದ್ರಿಂದ ಪೀಣ್ಯ ಇಂಡಸ್ಟ್ರಿ ಮತ್ತೆ ಯಲಹಂಕ ಎರಡಕ್ಕೂ ಯಾವುದೇ ಡಿಸಿಷನ್ಗಳಾಗದೆ ಪೆಂಡಿಂಗ್ ಉಳಿದಿದೆ ಅಲ್ಲಿ ಹೆಡ್ ಆಫೀಸ್ ಅಲ್ಲಿ. ಸೊ ಆ ಹೆಡ್ ಆಫೀಸ್ ಅಲ್ಲಿ ಫೈಲ್ಸ್ ಕ್ಲಿಯರ್ ಆಗಿ ಬಂದ್ಮೇಲೆ ಇವ್ರು ರಿಯಾಯಿತಿ ಸಿಕ್ಕಿದ್ರೆ ಅವರೆಲ್ಲರೂ ಮುಂದೆ ಬಂದು ಕನೆಕ್ಷನ್ ತಗೋತಾರೆ. ಕೊಂಡಪ್ಪ ಲೇಔಟ್ ಕನ್ಸರ್ನ್ ಬಂದಾಗೆ Kondappa layout ಆ ವಾರ್ಡ್ ನಂಬರ್ ಟೂ ಪ್ಯಾಕೆಟ್ ಬಿಟ್ರೆ ಇನ್ನೆಲ್ಲ ಏರಿಯಾಗಳಲ್ಲೂ ನಾವು ಕಮಿಷನಿಂಗ್ ಮಾಡಿದ್ವಿ, ಕಾವೇರಿ ನೀರು ಕೊಡ್ತಾ ಇದ್ವಿ, ಪ್ರತಿ ತಿಂಗಳು ಬಿಲ್ಗಳು ಕೊಡ್ತಾ ಇದ್ವಿ. ನನ್ನ ಆಫೀಸ್ಗೆ ಪ್ರತಿ ತಿಂಗಳು ಹದಿನಾರು ಸಾವಿರ ಬಿಲ್ಗಳು ಔಟ್ ಮಾಡ್ತೀವಿ. ಒಂದ್ ಹತ್ತು ಜನ ವಾಟರ್ ಮಿಲ್ ಇದ್ದಾರೆ. ಇದು ಪ್ರತಿ ತಿಂಗಳು ಕಂಪ್ಲೇಂಟ್ ಬರೋವು ಹಾರ್ಡ್ಲಿ ಹತ್ತು ಇಪ್ಪತ್ತು ಕಂಪ್ಲೇಂಟ್ಸ್ ಅಷ್ಟೇ ಬರ್ತವೆ, ನೀರಿನ ಸಂಬಂಧಪಟ್ಟಾಗ್ಲಿ ಬಿಲ್ ಸಂಬಂಧಪಟ್ಟಾಗ್ಲಿ ಹತ್ತು ಇಪ್ಪತ್ತು ಅಷ್ಟೇ. ಜುನೈನ್ ಕೇಸ್ಗಳು, ಅಬ್ನಾರ್ಮಲ್ ಬಿಲ್ಲಿಂಗ್ಗಳಾಗ್ಲಿ. ನಿಮ್ಗೆ ಮಾಹಿತಿ ಕೊರತೆ ಇರ್ಬೋದು ಅಥವಾ ಮಾಹಿತಿ ಗೊತ್ತಿದ್ರು ನೀವು ಹೇಳ್ದೇ ಇರ್ಬೋದು. ನೀವು ಹೇಳ್ತಾ ಇದ್ರಿ ನಮ್ಗೆ ಏಕಾಏಕಿ ಬಂದು ಕಟ್ ಮಾಡ್ಬಿಟ್ಟು, ನಮ್ಮ ಉದ್ದೇಶ ಯಾರಿಗೆ ತೊಂದರೆ ಕೊಡೋದಾಗ್ಲಿ, ನಿಮ್ಗೆ ನೀರ್ ಕೊಡ್ದೇನೆ ಸತಾಯಿಸೋದಾಗ್ಲಿ ನಿಮ್ಗೆ ತೊಂದರೆ ಕೊಡೋದಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಗೆ ನೀರ್ ಕೊಡೋದನ್ನೇ ನೋಡ್ತೀವಿ ನಾವು, ನಿಮ್ಗೆ ಯಾವುದೇ ತೊಂದರೆ ಕೊಡ್ದೇನೆ. ಈಗ ಏನ್ ಸಮಸ್ಯೆ ಆಗಿದೆ ನಿಮ್ ಲೋಕಲ್ ಅಲ್ಲಿ ಅಲ್ಲಿ ವಾಟರ್ ಮ್ಯಾನ್ ಮುಂಚೆ ಒಬ್ಬಿದ್ದಾರೆ ಅಂತ ಈಗ ಒಂದು ಆರು ತಿಂಗಳಿಂದ ಆಮೇಲೆ ಕಂಪ್ಲೇಂಟ್ ಬಂತು, ಏಕಾಏಕಿ ಎಲ್ಲಾರು ತೆಗೀರಿ ತೆಗೀರಿ ಅಂತ ಬರ್ಕೊಟ್ರು ರಿಟರ್ನ್ ಅಲ್ಲಿ. ನಾ ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿದೆ ಅವ್ರನ್ನ, ಬೇರೆಯವ್ರನ್ನ ಹಾಕಿದೆ. ಈಗ ಈ ಒಂದು ಸಮಸ್ಯೆ ಆಗ್ತಾ ಇದೆಯಾ, ನೀವು ಇಲ್ಲಿರೋ ಎಲ್ಲಾ ಗ್ರಾಹಕರು ಸೈನ್ ಮಾಡಿ ಇವತ್ತೇ ಕೊಡಿ, ಚೇಂಜ್ ಮಾಡ್ಕೊಡ್ತೀವಿ ನಾವು.
ಆಯ್ತು ಆಯ್ತಾ ಸರ್, ಆಯ್ತಲ್ಲ.
ಹಂಗೇನಿಲ್ಲ, ಯಾರಿಗೂ ಫಿಕ್ಸ್ ಮಾಡ್ಕೊಟ್ಟಿಲ್ಲ. ಒಂದು ಇನ್ನೊಂದು ವಿಚಾರ ಇನ್ನೊಂದು ವಿಚಾರ ಇನ್ನೊಂದು ವಿಚಾರ ಇನ್ನೊಂದು ವಿಚಾರ
ಆಯ್ತು, ಇರು ಇರು ಒಂದು ನಿಮಿಷ, ಒಂದು ನಿಮಿಷ,
ನಿಮಿಷ
ಹೇಳ್ಬಿಡ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ,
ನಿಮಿಷ.
ಈಗ ಗೋಪಾಲ್ ಅವ್ರ ಗೋಪಾಲ್ ಅವ್ರ ಕದ್ ಮಾಡ್ಬಿಟ್ಟು ರಾಮಚಂದ್ರ ಅವ್ರಿಗೆ ಬರೋಣ ಅಥವಾ ರಾಮಚಂದ್ರ ಅವ್ರಿಗೆ ಮಾತಾಡೋಣ, ನಿಮ್ ತಮ್ಮಂದ್ ಮಾತಾಡೋಣ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅದೆಲ್ಲ ಆಯ್ತು, ಇವಾಗ ಹೇಳ್ಬಿಡಿ ಸರ್ ನೀವೇ ಅದು.
ನಿಮ್ ತಮ್ಮಂದು ಇನ್ನೊಂದು ಹೇಳ್ತೀರಿ, ನಿಮ್ದು ಡಿಮ್ಯಾಂಡ್ ನೋಟ್ ತೆಗೀರಿ, ಕಾವೇರಿ ನೀರ್ ಯಾಕೆ ದುಡ್ಡು ಕಟ್ಟಿದ್ರೆ ನೀವು ಕಾವೇರಿ ನೀರ್ ಯಾಕೆ ಕೊಡಲ್ಲ ನಮ್ಮ ರಾಮಚಂದ್ರನ್ಗೆ, ಕಾವೇರಿ ನೀರ್ ಕೊಡಿ ರಾಮಚಂದ್ರನ್ಗೆ ಅಂತ. ಆ ಡಿಮ್ಯಾಂಡ್ ನೋಟ್ ಅಲ್ಲಿ ಕಂಡೀಷನ್ ನಂಬರ್ ಸೆವೆನ್ ನೋಡಿ, ತೆಗೆದು ನೋಡಿ ಏನಿದೆ ಕಂಡೀಷನ್ ನಂಬರ್ ಸೆವೆನ್.
ಏನು ಸರ್?
ಕಾವೇರಿ ನೀರು ನಮ್ಗೆ ಅಡಿಷನಲ್ ಯಾವ್ದು ಕೊಡ್ತಾ ಇಲ್ಲ, ಯಾವುದೇ ಹೊಸ ಏರಿಯಾಗಳಿಗಾಗಿ ನಾವು ಕೊಡ್ತಾ ಇಲ್ಲ, ನೀರ್ನ ಬಂದ್ ಮಾಡಿದ್ವಿ ಅಂಟಿಲ್ ಕಾವೇರಿ ಫಿಫ್ತ್ ಸ್ಟೇಜ್ ವರೆಗೂ ಓಪನ್ ಆಗೋ ಕಮಿಷನ್ ಆಗೋವರೆಗೂ.
ಎಷ್ಟು ದಿವಸ ಆಗಿದೆ ಸರ್ ಅದು?
ಕಾವೇರಿ ಅದು ಈ ಮೇಗ್ ಮುಗಿಬೇಕಾಗಿತ್ತು ಪ್ರಾಜೆಕ್ಟ್, ಕಾರಣ
ಅಲ್ಲ, ಈಗ ನನಗೆ ಅದು ಕಾವೇರಿ ನೀರು ಯಾವಾಗಿಂದ ಕಟ್ಟಾಗಿದೆ ಅನ್ನೋದನ್ನ ಬೇಕು ಸರ್.
ನಾನು ಒಂದು ಪ್ರಶ್ನೆ ಕೇಳ್ತೇನೆ.
ಕಟ್ಟಾಗಿಲ್ಲ ಅಲ್ಲ, ಬಿಟ್ಟೇ ಇಲ್ಲ ನೀರು.
ಬಿಟ್ಟೇ ಇಲ್ಲ. ಈಗ ಅದನ್ನ ಇತ್ತೀಚೆಗೆ ನೀವು ಕಟ್ಟಿಸ್ಕೊಂಡಿದ್ರಿ ಸರ್, ನಲವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಇತ್ತೀಚೆಗೆ ಕಟ್ಟಿರೋದು.
ಹಾ ಹೌದು, ಕಂಡೀಷನ್ ಹೌದು.
ಬಟ್ ಇತ್ತೀಚೆಗೆ ಅದು ಕಟ್ಟ ಏನು ನಿಲ್ಸಿದ್ದಾರೆ ಕಾವೇರಿ ವಾಟರ್ ಅಂದಾಗ ಯಾಕೆ ಕಟ್ಟಿಸ್ಕೊಂಡ್ರಿ
ಅಲ್ಲಲ್ಲ, ಕಂಡೀಷನ್ಸ್ ಹಾಕಿ ಕೊಟ್ಟಿದೀವಿ.
ಸರ್? ಕಟ್
ಒಂದ್ ನಿಮಿಷ, ಅವ್ರು ಕಟ್ಲೇಬೇಕು ಅಂತ ಕಡ್ಡಾಯ ಮಾಡಿಲ್ಲ ನಾವು, ಅವ್ರಿಗೆ ಹೇಳಿದ್ವಿ, ಕಂಡೀಷನ್ ಹೇಳಿದ್ವಿ ಡಿಮಾಂಡ್ ನೋಟಲ್ಲಿ, ಈ ಕಂಡೀಷನ್ ನಿಮ್ಗೆ ಮುಖ್ಯ ಆದ್ರೆ ಪೇಮೆಂಟ್ ಮಾಡಿ ಅಂತ.
ಹಾ ಹಾ
ಅವ್ರು ಒಪ್ಕೊಂಡ್ರು, ಪೇಮೆಂಟ್ ಮಾಡಿದಾರೆ, ಅದ್ ಬೇರೆ ವಿಚಾರ.
ಹಾ ಹಾ ಸರ್, ಅದ್ರ ವಿಚಾರ ಬೇರೆ ಆಗಕ್ ಸಾಧ್ಯ ಇಲ್ಲ.
ನಾವು ಕಾವೇರಿ ಹಾ ಹಾ ಇನ್ನೇನ್ ಹೇಳಿ
ಯಾಕೆಂತಂದ್ರೆ ಆನ್ಲೈನ್ ಅಲ್ಲಿ ಅವತ್ತಿನ ಡೇಟ್ಗೆ ಅದು ಮೆನ್ಷನ್ ಆಗಿದೆಯಲ್ಲ, ಅವತ್ತೇ ಮೆನ್ಷನ್ ಸರ್, ಆ ಪೆನ್ಷನ್ ಅದನ್ನ ಡೇಟ್ ಏನಪ್ಪ
ಇಲ್ಲ, ತೋರಿಸಿ ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್.
ಆನ್ಲೈನ್ ಕಟ್ಟಿದ್ದೀವಲ್ಲ ದುಡ್ಡು. ನಾನು ಕಟ್ಟಿದ ದುಡ್ಡು ಕಟ್ಟಿದ ಆನ್ಲೈನ್ ವಾಟ್ಸಪ್ ಕಳಿಸಿ ನೋಡಿ, ನಿಮಗೆ ಕಳಿಸಿ ನೋಡಿ.
ಅಯ್ಯ, ಹಾ ಹಾ
ಕಳಿಸಿ. ಆಮೇಲೆ ಈಗ ಅದು ವಾಟರ್ ಕನೆಕ್ಷನ್ ಕಟ್ ಆಗಿದೆ ಅಂತ ಅಂದ್ಬಿಟ್ಟು ನೀವು ಹೇಳ್ತಾ ಇದ್ದೀರಾ, ಹೌದು ಡೆಫಿನೆಟ್ಲಿ. ಆಮೇಲೆ ನೀವು ಮೊನ್ನೆ ಲೈವ್ ಅಲ್ಲಿ ಹೇಳಿರುವಂತದ್ದು ಏನಪ್ಪಾ ಅಂದ್ರೆ, ಬೋರ್ವೆಲ್ ನೀರ್ನ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದೀರಾ.
ಯಾರಿಗೆ
ಅದರಲ್ಲಿ B B M P ಇದರಲ್ಲಿ ಅದು ಉಚಿತವಾಗಿ ಕೊಡ್ಬೇಕಾಗುತ್ತೆ, ಮೂಲಭೂತ ಮೂಲಭೂತ ಅಂತೆಲ್ಲ ಹೇಳಿಲ್ಲ, ಬಟ್ ಅದೇ
B B M
ಸರ್?
ಉಚಿತವಾಗಿ ಬಿ ಬಿ ಬೋರ್ವೆಲ್ ನೀರು ಕೊಡ್ಬೇಕಂತದ್ದು ಇದೆ.
ಒಂದು ನಿಮಿಷ. ಅದಕ್ಕೇನೆ ಅದನ್ನೇ ಕುಡಿಯೋ ನೀರು ಉಚಿತವಾಗಿ ಕುಡಿಯೋ ನೀರು ಕುಡಿಯೋ ನೀರಿಗೆ ಅಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಎರಡು ಕಡೆ ಇಟ್ಟಿದೀವಿ.
ಹಾ, ಕುಡಿಯೋ ನೀರು ಸರ್. ಹಾ
ಕುಡಿಯೋಕೆ ನೀರು ಬೇಕು ಅಂದ್ರೆ ಅವ್ರು ಕುಡಿಯೋಕೆ ನೀರು ಸಮಸ್ಯೆ ಆದವರು ಬಿಂದಿಗೆ ಇಟ್ಕೊಂಡು ನೀರು ತಗೊಂಡ್ ಬರ್ಬೋದು ಕುಡಿಯೋಕೆ. ಹಣ ಬಳಕೆಗೆಲ್ಲ ನಾವು ಕೊಡಲ್ಲ, ಅವ್ರ ರೂಲ್ಸ್ ಪ್ರಕಾರ ಏನ್ ಬೇಕೋ ಅದು ಕಟ್ಬೇಕಾಗ್ತದೆ.
ಹ್ಮ್
ಕುಡಿಯೋ ನೀರಿಗೆ ಯಾರು ಸಮಸ್ಯೆಗಳು ಕೊಟ್ಟಿಲ್ಲ. ಅಲ್ಲಲ್ಲೆಲ್ಲ ಸಿಂಟೆಕ್ಸ್ ಟ್ಯಾಂಕ್ ಇಟ್ಟಿದ್ವಿ, ಅಲ್ಲಿ ನೀರು ಕಾವೇರಿ ನೀರನ್ನ ಫಿಲ್ ಮಾಡ್ತಾ ಇದ್ವಿ ಉಚಿತವಾಗಿ. ಅವ್ರು ಉಚಿತವಾಗಿ ತಗೋಬಹುದು ಅಲ್ಲಿಂದ. ಆಮೇಲೆ
ಅದ ಬೋರ್ವೆಲ್ ನೀವು ಹೇಳಿದ್ದು, ಬೋರ್ವೆಲ್ ನೀರನ್ನ ನಾವು ಕೊಡ್ತಾ ಇದ್ದೀವಿ
ಒಂದು ನಿಮಿಷ, ಬೋರ್ವೆಲ್ ಈಗ ಹೇಳಿದ್ರು ನಿಮ್ಗೆ ಹೆಲ್ಪ್ ಮಾಡ್ತಾ ಇದೀವಿ ಅಂತ ಹೇಳಿದ್ರಲ್ಲ, ನನಗೆ ಕುಡಿಯೋಕೆ ನಮ್ಮ ಮುಖಾಂತರ ನೀವು ಹೆಲ್ಪ್ ಮಾಡ್ತಾ ಇದ್ದೀವಿ ಅಂದ್ರಲ್ಲ ಈಗ.
ಹ್ಮ್
ಅಲ್ಲ ಸರ್, ಒಂದು ನಿಮಿಷ ಒಂದು ನಿಮಿಷ
ಅಲ್ಲ, ನಿಮ್ದು ಸ್ಟೇಟ್ಮೆಂಟೇ ಕಾಂಟ್ರಡಿಕ್ಟರಿ ಆಗಿದೆ. ಒಂದ್ಸಲ ಬಂದ್ರಿ,
ನೋಡಿ.
ಒಂದು
ಒಂದ್ ಒಂದ್ ಒಂದ್
ದಯವಿಟ್ಟು
ನಿಮಿಷ ಕೇಳಬೇಕು ನಾನೀಗ, ಆ ಮಾತು ಪ್ರಶ್ನೆ ಕೇಳಬೇಕು.
ಹಾ ಹೇಳಿ. ಹಾ ಹ್ಮ್
ನಾವು ನಿಮ್ಗೆ ತೊಂದರೆ ಮಾಡಲ್ಲ, ನಿಮ್ಗೆ ಹೆಲ್ಪ್ ಮಾಡ್ತೀವಿ ಸಿ ಎಂ ಸಿ ಅಂತ ಹೇಳಿದ್ರಲ್ಲ, ನಿಮ್ಮ ಆಫೀಸರ್ ಯಾರು ಸರ್?
ಹಾ
ವಿನಯ್ ಅಂದ್ರೆ ಎ ಇ ತಾನೆ ಅವರು?
ಅದು ಹೇಳಿ. ಹೌದು, ಹಾ
ಎ ಇ ಏನು ಅವ್ರು ನಮ್ಗೆ ಗೊತ್ತಿಲ್ಲ. ಎ ಇ ಅಂದ್ರೆ ವಿನಯ್ ತಾನೆ.
ಹೌದು ಹೌದು.
ಅವನು ನಮ್ಮ ಮನೆ ಹತ್ರ ಬಂದು ಮೋರಿಯಲ್ಲಿ ಪೈಪ್ಗಳು ಹಾಕೊಂಡವ್ರೆ, ಹಾಕಿ ಕೊಟ್ಟವ್ರೆ, ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟವ್ರೆ.
ಹ್ಮ್ ಹ್ಮ್
ಅವನು ಬಂದ್ಬಿಟ್ಟು ನಮ್ಮ ಏನು ನಮ್ಮ ಒಂದೇ ಮನೆಗೆ ಯಾಕೆ ಕಟ್ ಮಾಡ್ಬಿಟ್ಟು ಹೋಗಿದೆ?
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ಕಟ್ ಮಾಡ್ಬೇಕು ತಾನೆ ಕಾನೂನಲ್ಲಿ. ಇವಾಗ ಸಾವಿರ ಮನೆ ಇದೆ ಅನ್ಕೊಳ್ಳಿ, ಒಂದು ಹತ್ತು ಮನೆ ಅನ್ಕೊಳ್ಳಿ, ಉದಾಹರಣೆ ಹೇಳ್ತಾ ಇದ್ವಿ. ಇವಾಗ ಹತ್ತು ಜನ ನನ್ನ ಮನೆಗೆ ಮಾತ್ರ ಯಾಕೆ ಕಟ್ ಮಾಡ್ಬಿಟ್ಟು ಪಕ್ಕದ ಮನೆ ಯಾಕೆ ನೀರು ಬರ್ತಾ ಇದೆ?
ನೀವು ಅಲ್ಲೇ ಕ್ವಶನ್ ಮಾಡ್ಲಿಲ್ಲ ಅವ್ರಿಗೆ ಕಟ್ ಮಾಡೋದು?
ಇದು ತಪ್ಪು ನಿಮ್ದೇ.
ಮಾಡಿದ್ದೀನಿ, ಒಂದು ನಿಮಿಷ ಮಾಡಿದ್ದೀನಿ, ರೆಕಾರ್ಡಿಂಗ್ ಐತೆ, ರೆಕಾರ್ಡಿಂಗ್ ಐತೆ.
ಕಟ್ ಮಾಡುವಾಗ ಏನು ಕಟ್ ಮಾಡ್ತಾ ಇದ್ದೀರಿ ಮಾಡಿದ್ರು ಏನೋ ಕಟ್ ಮಾಡಕ್ ಬಿಟ್ರೆ ನಿಮ್ಗೆ
ಒಂದು ನಿಮಿಷ ಇಲ್ಲ, ನಾನು ನಾನು ಅವ್ರು ಕೇಳ್ತಾ ಇದ್ದೀನಿ, ಒಂದು ನಿಮಿಷ
ಹೇಳಿ.
ಅವ್ರದ್ದು ಅದ್ರಲ್ಲೆಲ್ಲ ನಿಮ್ದೇ ತಪ್ಪು ಇದು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸರ್ ನೋಡಿ,
ನೀವು ಆಫೀಸರ್ ಅಂತ ಇದ್ಮೇಲೆ ನಾನು ಒಂದೇ ಮನೆಗೆ ಹೆಂಗೆ ಕಟ್ ಮಾಡಿದ್ರು ಅವರು?
ನಿಮ್ ಒಂದೇ ಮನೆ ಕಟ್ ಮಾಡಿಲ್ಲ ಹೇಳಿ.
ಆಮೇಲೆ ನಾನು ವಿನಯ್ ಫೋನ್ ಮಾಡಿ ಮಾತಾಡಿದ್ದೀನಿ, ಯಾಕೆ ಸರ್ ನಾನು ಒಂದೇ ಮನೆ ಕಟ್ ಮಾಡಿದೆ, ಏನು ಸಮಸ್ಯೆ, ನೀರು ಯಾಕೆ ಈ ತರ ಮಾಡಿದ್ರೆ ನಮ್ಗೆ ಅಂತ ಕೇಳಿದ್ರು.
ಹಾ ಹ್ಮ್
ನೋಡಿ, ನಮ್ಗೆ ನಿಮ್ಮ ಒಂದೇ ಮನೆ ಅಲ್ಲ, ನಿಮ್ ರೋಡಾಗಿರೋ ಎಲ್ಲಾರು ಕಟ್
ಹ್ಮ್
ಏ
ಮಾಡಿದ್ವಿ ನಾವು ಅಂತ ಹೇಳೋರು. ಫೋನ್ ನಮ್ಮ ಹತ್ರ ರೆಕಾರ್ಡಿಂಗ್ ಐತೆ, ನಾನು ಫೋನ್ ಮಾಡಿ ಕೇಳಿದ್ದೀನಿ, ನಮ್ಗೆ ಉತ್ತರ ಕೊಟ್ಟವ್ರು.
ನೀವ್ ಎಷ್ಟು ಇಂಚ್ ಪೈಪ್ ಹಾಕೊಂಡಿದ್ರಿ ಮತ್ತೆ?
ನಾನು ಹಾಕಿಲ್ಲ, ಮುಕ್ಕಾಲು ಇಂಚು ಪೈಪ್ ಹಾಕಿದ್ದವನು ವಾಟರ್ ಮ್ಯಾನ್.
ಅಲ್ಲ, ನೀವ್ ಎಷ್ಟು ಇಂಚ್ ಪೈಪ್ ಹಾಕೊಂಡಿದ್ರಿ ನೀವು?
ನಾನು ಏನ್ ಮುಟ್ಟೇ ಇಲ್ಲ, ನಾನು ಯಾವ್ದಕ್ಕೂ ನಾನು ಟಚ್ ಮಾಡಿಲ್ಲ.
ಹಾ
ನಿಮ್ ಡಿಪಾರ್ಟ್ಮೆಂಟ್ ಅವರೇ ದುಡ್ಡು ತಗೊಂಡು ಹಾಕವ್ರೆ, ಮುಕ್ಕಾಲು ಇಂಚು ಪೈಪೇ ಇರೋದು.
ಸರ್, ಅವ್ರು ಏನ್ ಗೊತ್ತಾ ಕ್ವಶನ್, ನಮ್ಮನೆ ಯಾಕೆ ಕಟ್ ಮಾಡಿ ಬೇರೆಯವ್ರ ಮನೆಗೆ ಹೆಂಗ್ ಬಿಟ್ಟಿದ್ದೀರಾ, ದುಡ್ಡು ಕಟ್ಟಿಸ್ಕೊಂಡಿಲ್ಲ ಅವ್ರ ಹತ್ರ ಯಾಕೆ ಬಿಟ್ಟಿದ್ದೀರಾ ಅಂತ ಅವ್ರ ಕ್ವಶನ್.
ನಿಮ್ ವಾಟರ್ ಮ್ಯಾನ್ ಕಲ್ಸಿ ಈಗ ಅವ್ರನ್ನ ಕಲ್ಸಿ, ವಿನಯ್ ಕಲ್ಸಿ, ಮಾತಾಡೋಣ, ಪ್ರಶ್ನೆ ಕೇಳ್ತೀನಿ.
ಹ್ಮ್ ಹ್ಮ್
ಏನ್ ಹಿಂಗ ಹಾಕವ್ರೆ, ಎಷ್ಟು ಇಂಚು ಪೈಪ್ ಹಾಕವ್ರೆ, ಏನ್ ಮಾಡವ್ರೆ ಎಲ್ಲ ಗೊತ್ತು ಸರ್.
ನೀವು ಲಾಸ್ಟ್ ಟೈಮ್ ಬಂದಾಗ ಇವೆಲ್ಲ ಕ್ವಶನ್ ಎಲ್ಲ ಕೇಳಲಿಲ್ವಲ್ಲ?
ಒಂದು ನಿಮಿಷ, ನಾನು ನಾನು ಇರೋದು ಸರ್, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ.
ಸರ್ ಇಲ್ಲ, ಅವತ್ತು ಕೇಳಿದ್ರು, ಲೈವ್ ಇದೆ, ದಯವಿಟ್ಟು ನಾನು ನಿಮ್ಗೆ ಅದನ್ನ ಹೇಳ್ತೀನಿ.
ನಾನು ನಾನು ಹೇಳೋದು, ನೀವು ಆಫೀಸರ್ ಆಗಿದ್ದು ಹತ್ತು ಜನಕ್ಕೆ ಒಂದೇ ಸಮ ನೀವು ನೋಡ್ತೀರಾ, ಒಬ್ಬರಿಗೆ ಒಂದೊಂದು ನ್ಯಾಯ ಮಾಡ್ತೀರಾ, ಕಾನೂನಲ್ಲಿ ಇದೆಯಾ?
ಹ್ಮ್ ಹ್ಮ್ ಹ್ಮ್
ನಾನು ದಯಮಾಡಿ ಉತ್ತರ ಹೇಳಿ. ಈಗ ನಿನ್ನೆ ನಮ್ಮ ತಮ್ಮನ ಮನೆಗೆ ನೀರು ಬರ್ತಾ ಇದೆ, ಇನ್ನೊಂದು ಮನೆಗೆ ಬರ್ತಾ ಇದೆ, ನಿಮ್ಮ ಮನೆಗೆ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡ್ತೀನಿ.
ಹ್ಮ್
ಆ ಮೋರಿಯಲ್ಲಿ ಹೋಗೋ ಪೈಪ್ ನಮ್ಮ ಮನೆ ಮಾತ್ರ ಕಟ್ ಮಾಡಿದ್ರಿ, ಡೌನ್ ನಮ್ಮ ತಮ್ಮಗೆ ಹೋಗ್ತಾ ಇದೆ, ಇನ್ನೊಬ್ರು ಹೋಗ್ತಾ ಎಲ್ಲಾರು ಹೋಗ್ತಾ ಇದೆ.
ಹ್ಮ್
ನೀನು ಹೆಂಗೆ ನನ್ನ ಪ್ರಶ್ನೆ ಮಾಡಿದ್ರು, ನೀವು ಯಾಕೆ ನನ್ನ ಮನೆಗೆ ಒಬ್ಬರು ನನ್ಗೆ ಒಬ್ಬರಿಗೆ ಯಾಕೆ ನೀವು ಕಟ್ ಮಾಡಿದ್ರು, ನಾನು ಏನ್ ತಪ್ಪು ಮಾಡಿದ್ರು ನಿಮ್ಮ ಕಾನೂನು ಅಂತ ಕೇಳ್ತಾ ಇದ್ದೀನಿ.
ಕಟ್ ಮಾಡಿದ್ರಿ ಅವ್ರದ್ದು ಅವ್ರದ್ದು ಅದೇ.
ಈಗ ನಿಮ್ ದಾಖಲೆ ನಿಮ್ ಒಬ್ಬರು ಕಟ್ ಮಾಡಿರೋದಲ್ಲ, ಬೇರೆಯವ್ರದ್ದು ಕಟ್ ಮಾಡಿರೋ ದಾಖಲೆ ನಿಮ್ಗೆ ಬೇಕು.
ನನಗೆ ಉತ್ತರ ಕೊಡಿ. ಬೇಕು. ನಮ್ಮ ತಮ್ಮನ ಮನೆಗೆ ನೀರು ಬರ್ತಾ ಇದೆ, ಇನ್ನೊಂದು ಆ ಪಕ್ಕದ ಮನೆ ಆ ಪಕ್ಕದ ಮನೆಯವ್ರಿಗೆ ಬರ್ತಾ ಇದೆ, ಅದು ಯಾಕೆ ನೀವು ಇದನ್ನ ಮಾಡಿದ್ರೆ ಕಾನೂನಾಗಿ
ಆಯ್ತು, ತೋರಿಸ್ಕೊಡಿ. ಹಾ ಆಯ್ತು, ಅದನ್ನೇ ಅದನ್ನೇ ಅಲ್ಲ, ಈಗ ನಿಮ್ಗೇನೋ ನಿಮ್ ನಿಮ್ ತರನೇ ಬೇರೆಯವ್ರಿಗೂ ಕಟ್ ಮಾಡಿಲ್ಲ ಅಂತ ನೀವ್ ಹೇಳ್ತಾ ಇದ್ರಿ, ಅದನ್ನು ಕಟ್ ಮಾಡಿರೋ ದಾಖಲೆ ನಿಮ್ಗೆ ಕೊಡ್ತೀವಿ.
ಕಟ್ ಮಾಡೋದಾಗ ಈಗ ಅಲ್ಲ ಸರ್, ನೀವು ಮೊನ್ನೆ ನೀವು ಯಾಕೆ ಮಾಡಿಲ್ಲ ಅಂತ ಕೇಳಿದೆ.
ಹಾ ಈಗಲ್ಲ, ಇನ್ಯಾವ ಕೊಡ್ಲಿ? ನಮ್ಮವ್ರು ಮಾಡಿದಾರೆ.
ಈಗ ನಮ್ಮ ತಮ್ಮನ ಮನೆಗೆ ನೀರು ಬರ್ತಾ ಇದೆ ಸರ್, ಒಂದ್ ನಿಮಿಷ ಬೇರೆ ಬೇರೆ ಐತೆ.
ಸರ್, ನಾವು ನನಗೆಲ್ಲೋ ನನಗನ್ನಿಸ್ತಾ ಇದೆ, ಒಂದ್ ನಿಮಿಷ ನೋಡಿ, ನನಗನ್ನಿಸ್ತಾ ಇದೆ ಇಲ್ಲಿ
ಇನ್ನೊಂದು ವಿಷಯ, ಇನ್ನೊಂದು ಪಾಯಿಂಟ್ ಇದೆ,
ಇರಿ ಇವ್ರು ಮಾತಾಡ್, ನೀವ್ ಮಾತಾಡ್ದಲ್ಲ ಆಯ್ತು, ಇರಿ ಕೇಳಿ.
ಕರ್ತವ್ಯ ಲೋಪದ ಕರ್ತವ್ಯ ಲೋಪ ದೋಷ ಬರ್ತಾ ಇದೆ.
ಇನ್ನೊಂದು ಪಾಯಿಂಟ್ ಇದೆ.
ಇಲ್ಲ ಸರ್,
ಯಾಕಂದ್ರೆ ಇಲ್ಲಿ ನೀವು ಅಧಿಕಾರಿಗಳ ಅಥವಾ ಅವ್ನು ವಾಟರ್ ಮ್ಯಾನ್ ಅಧಿಕಾರಿನ?
ಇದೆ. ಹಾ, ಅದು ಮೇನ್ ಪ್ರಶ್ನೆ.
ಇಲ್ಲ, ಈ ವಾಟರ್ ಮ್ಯಾನ್ ನಾನು ಹೇಳೋದ್ ಒಬ್ಬನೇ.
ಇಲ್ಲ, ಈಗ ವಾಟರ್ ಮ್ಯಾನ್ ಕೈಗೆ ಎತ್ಕೊಂತ ಇದ್ದಾನೆ, ಆತ ಕಾನೂನ ಕೈಗೆ ಎತ್ಕೊಂತ ಇದ್ದಾನೆ. ನಾನು ನಿಮಗೆ ಸಲಹೆ ಕೊಟ್ಟಿದ್ದೀನಿ ಸರ್, ಹಿಂಗಿದೆ, ನೀವು ಕೊಡ್ಬೇಕಾಗಿರೋಂಥದ್ದು ಸಂವಿಧಾನದ ಅಡಿಯಲ್ಲಿ ಕೊಡ್ಬೇಕಾಗಿರೋಂಥದ್ದು. ಆಯ್ತು, ನೀವು ಕೊಟ್ಟಿದ್ರೆ ಮೂರು ವರ್ಷದಿಂದ ನೀರು ಕುಡಿತಾ ಇದ್ರಲ್ವಾ, ಯಾಕೆ ಇಮಿಡಿಯೇಟ್ಲಿ ಕಟ್ ಮಾಡಿದ್ರಿ? ಒಬ್ಬರದೇ ಯಾಕೆ ಕಟ್ ಮಾಡ್ಬೇಕಾಯ್ತು? ಆಯ್ತು, ನೀವು ಡಾಕ್ಯುಮೆಂಟ್ ಕೊಡ್ತೀವಿ ಅಂತ ಹೇಳಿದ್ರು. ನೀವು ಇನ್ನ ಡಾಕ್ಯುಮೆಂಟ್ ತಗೊಳಕ್ಕೆ ನನಗೂ ಗೊತ್ತಿದೆ ಕಾನೂನು, ನಾನು ಕೂಡ ಓದಿದ್ದೀನಿ, ನಾನು ತಗೊಂತೀನಿ, ಎಲ್ಲಿ ತಗೊಂಬೇಕಾ ತಗೊಂತೀನಿ, ಯಾನ್ ಎಲ್ಲಿ ಕಟ್ಟಕಟ್ಟೆ ನಿಲ್ಸ್ಬೇಕಾಗುತ್ತೋ ಅದ್ ಮಾಡ್ತೀನಿ, ನನಗೆ ಗೊತ್ತಿದೆ.
ಬಿಡಿ, ಮುಂದೆ ಹೇಳಿ, ಮುಂದೆ ಹೇಳಿ, ಮುಂದೆ ಹೇಳಿ, ಮುಂದೆ ಹೇಳಿ.
ಆದ್ರೆ ನೀವು ಅಧಿಕಾರಿಗಳ ಪರವಾಗಿ ಮಾತಾಡ್ತಾ ಇದ್ದೀರಾ, ಸಂತ್ರಸ್ತರ ಪರವಾಗಿ ಮಾತಾಡ್ತಾ ಇದ್ದೀರಾ?
ಸಂತ್ರಸ್ತರ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು.
ಇಲ್ಲ, ನೀವು ಸಂತ್ರಸ್ತರ ಪರವಾಗಿ ಮಾತಾಡ್ತಾ ಇಲ್ಲ.
ಹಾ,
ಯಾಕಂದ್ರೆ ಮೊನ್ನೆ ಮಾತಾಡಿರೋ ಇದ್ರಲ್ಲಿ ನೋಡಕ್ ಹೋದ್ರೆ, ಇವತ್ತಿನ ಮಾತಾಡೋ ರೀತಿಯಾಗಿ ಹೋದ್ರೆ ಅವತ್ತು ಕಟ್ ಮಾಡಿದ್ರು ದಾಖಲಾತಿ ಕೊಡ್ತೀನಿ ಅಂತ ಹೇಳಿದ್ರು ಈಗ, ಆಯ್ತಾ?
ಈಗ ಒಂದ್ ಸ್ವಲ್ಪ, ಈಗ ಒಂದ್ ನಿಮಿಷ,
ಒಂದು. ಎರಡನೇದು, ಈತನ ಹತ್ರ ದಾಖಲಾತಿ ಇದೆ, ಇವತ್ತು ಕೂಡ ಸ್ಪಾಟ್ ಇನ್ಸ್ಪೆಕ್ಷನ್ ಅನ್ನು ಮಾಡ್ತೀನಿ, ಈಗ ಮಾಡ್ತೀನಿ, ಅಧಿಕಾರಿಗಳೆಲ್ಲ ಮಾಡೋದು ನಾನು ಮಾಡ್ತೀನಿ. ಅಲ್ಲಿ ಏನಾಗಿದೆ, ಎಲ್ಲ ಚರಂಡಿನಲ್ಲಿ ಹಾಕಿದ್ದಾರೆ ಸರ್, ನೋಡಿ, ಎಲ್ಲ ಚರಂಡಿನಾಗೆ ಹಾಕಿದ್ದಾರೆ.
ಈಗ ನೀವು ಮುಗಿಸ್ರೆ ನಾ ಮಾತಾಡ್ತೇನೆ.
ಏನಾರ ಕಲುಷಿತ ಆಗಿದ ತಕ್ಷಣ ಯಾರು ಸರ್ ಜವಾಬ್ದಾರಿ?
ನಾಳೆ ಏನಾದ್ರೂ ಕಲುಷಿತ ಆದ್ರೆ ನೀವೆಲ್ಲ ಬರ್ತೀರಾ ತಾಲೂಕಿಗೆ?
ಮೈಸೂರಲ್ಲಿ ಮೊನ್ನೆ ಸತ್ತೋಗಿದ್ದಾರೆ, ಸತ್ತೋಗಿದ್ದಾರೆ.
ಮೊನ್ನೆ ಮೈಸೂರಲ್ಲಿ ಇದೇ ಘಟನೆ ಆಗಿತ್ತು, ಇದೇ ಘಟನೆಯಲ್ಲಿ ಒಂದು ಸಾವು ಕೂಡ ಆಗಿದೆ.
ಹೌದು,
ನೀವೆಲ್ಲ ಬರ್ಕೊಡ್ತೀರಾ
ಈಗ ನಾ ಈಗ ನಾನು ಮಾತಾಡ್ಲಾ? ನೀವು ಮುಗಿಸಿದ್ರೆ ನಾ ಮಾತಾಡ್ತೇನೆ.
ಸರ್? ಇಲ್ಲ, ಇಲ್ಲಿ ನೋಡಿ, ನೀವು ಮಾತಾಡ್ಸಿ, ನೀವು ಮಾತಾಡ್ಲಿಕ್ಕೆ ಇರುವಂತದ್ದು, ನಾವು ಕೇಳಲಿಕ್ಕೆ ಇರುವಂತದ್ದು. ಆದ್ರೆ ಎಲ್ಲಿವರೆಗೂ ನ್ಯಾಯಯುತವಾಗಿ ಇರುವಂತವ್ರಿಗೂ. ಇಲ್ಲಿ ಬರೀ ಅಧಿಕಾರಿಗಳ ಪರವಾಗಿ ಮಾತಾಡ್ತಿದ್ರೆ, ನಿಮ್ಮ ಸಿಬ್ಬಂದಿಗಳ ಪರವಾಗಿ ಮಾತಾಡ್ತಿದ್ರೆ ಅಂದ್ರೆ ದುಡ್ಡು ಕಟ್ಟೋರು ನಾವು ಸ್ವಾಮಿ, ನಮ್ಮಿಂದ ಸಂಬಳ ತಗೊಳ್ಳಂತಾರ ಅವರೆಲ್ಲರೂ. ಮತ್ತೆ ಅಧಿಕಾರ ಸರ್, ಈಗ ಸಂವಿಧಾನದ ಅಡಿಯಲ್ಲಿ ನೀವು ಯಾರು ಬದುಕ್ತಾ ಇಲ್ವಾ?
ಈಗ ಒಂದ್ ನಿಮಿಷ,
ಇವ್ರಿಗೆ ಯಾಕೆ ನೀರು ಕೊಡ್ತಾ ಇಲ್ಲ? ನೀವ್ ಯಾಕೆ ಬರ್ತಾ ಇರೋ ನೀರ್ನ ಯಾಕೆ ಕಟ್ ಮಾಡಿದ್ರಿ? ನನ್ನ ಪ್ರಶ್ನೆ ಅಷ್ಟೇ. ನೀವು ಮೂರು ವರ್ಷದಿಂದ ಕೊಟ್ರಿ, ಯಾವ ಉದ್ದೇಶದ ಮೇಲೆ ಕೊಟ್ರಿ?
ಒಂದು ನೋಟಿಸ್ ಆದ್ರೆ ಕೊಡ್ಬೇಕು ಅವ್ರು, ನೋಟಿಸ್ ಆದ್ರೆ ಕೊಡ್ಬೇಕು.
ಆಯ್ತು, ದುಡ್ಡು ಕಟ್ಟಿಲ್ಲ, ಇಲ್ಲ, ಆಯ್ತು ಇರಿ.
ನೋಟಿಸ್
ಈಗ ಕಟ್ ಮಾಡ್ಬೇಕಾದಾಗ ಇವರಿಗೆ ಈತನಿಗೆ ಕೊಡ್ಬೇಕಾಗಿರೋ ಸಲಹೆ ಇತ್ತು, ಏನಂತ? ನೀರ್ ಕಟ್ಟಿಲ್ಲ ತಗೋ ನೀನ್ ನೋಟಿಸ್ ಅನ್ಬೇಕಾಯ್ತು. ನೋಟಿಸ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಡೈರೆಕ್ಟ್ ಡೈರೆಕ್ಷನ್ ಅಲ್ಲಿ ಬಂದ್ ಕಟ್ ಮಾಡಿರೋದು.
ಆತ ಪ್ರಶ್ನೆ ಮಾಡಿದ್ದಾನೆ, ಆ ಪ್ರಶ್ನೆ ಮಾಡಿರೋ ವಿಡಿಯೋನೂ ಇದೆ. ಮತ್ತೆ ಆತ ಮಾತಾಡಿರುವಂತದ್ದು ಒಂದು ಗುಲಾಮ್ಗಿರಿಯಲ್ಲಿ ಮಾತಾಡ್ತಾನೆ ಒಬ್ಬ ವಾಟರ್ ಮ್ಯಾನ್ ಅಂತಂದ್ರೆ ಈತನಿಗೆ ಯಾರು ಅಧಿಕಾರ ಕೊಟ್ಟಿದ್ದು? ಏನ್ ಸಾಮಾನ್ಯ ಪ್ರಜೆಗಳಂದ್ರೆ ಏನು ಇನಾಮೆ ಅಂತಂತಾನ
ಈಗ ಮುಗಿಸಿ ನಾನು ಮಾತಾಡ್ತೀನಿ, ಕಂಟಿನ್ಯೂ ಮಾಡಿ. ನೀವು ಮುಗಿಸಿ ನಾನು ಮಾತಾಡ್ತೀನಿ ಆಯ್ತು, ಈಗ ಹೇಳ್ತೀನಲ್ಲ.
ಸರ್? ಅದೇ ಈಗ ನನಗೆ ಇಷ್ಟು ಪ್ರಶ್ನೆ ಇದೆ, ಈ ಇಷ್ಟು ಪ್ರಶ್ನೆ ಇರೋದಕ್ಕೋಸ್ಕರ ನೋಡಿ, ಅವನ್ ಯಾರು ಇನ್ನೊಬ್ಬ ಯಾರೋ
ಹಾ,
ಏ ವಿನಯ್ ಮಾತಾಡಿ.
ವಿನಯ್, ಆ ವಿನಯ್ಗೆ ಬರಂಗೇಳಿ, ಒಂದು ವಾಟರ್ ಮ್ಯಾನ್ ನ ಬರಕ್ ಹೇಳಿ.
ಹಾಂ, ಅಷ್ಟೇ, ಡೈರೆಕ್ಟ್ ಮಾತಾಡಿ.
ಮೀಟಿಂಗ್ ಅಲ್ಲಿ ಇದ್ದೀನಿ, ಒಂದು ಹತ್ತು ನಿಮಿಷ ಕಾಲ್ ಬರ್ತೀನಿ.
ದಯವಿಟ್ಟು. ನಾವು ಏಕೆಂದ್ರೆ ಯಾರ ಮೇಲೆ ಪರ ವಿರೋಧವಾಗಿ ಅಂತಲ್ಲ, ಈತನ್ ತಪ್ಪಿದ್ರೆ ನಾನು ಅವತ್ತು ಕೂಡ ನಿಮ್ಮ ಮುಂದೆ ಹೇಳಿದ್ದೀನಿ, ಆಯ್ತಪ್ಪ ನಿನ್ಗೆ ನಿನ್ನ ತಮ್ಮನ ಮನೆ ಅಂತ ಹೇಳ್ತಾ ಇದ್ದೀನಿ, ನೀನ್ ನನಗೆ ಹೇಳಿಲ್ಲ ನಿನ್ನ ಮನೆದು ಅಂತ ಅಂತ.
ಲೋಕೇಶಣ್ಣ, ಇಲ್ಲಿ ಬಿ ಡಬ್ಲ್ಯೂ ಹತ್ರ
ಯಾಕೆ ಅಂತಂದ್ರೆ ಇಲ್ಲಿ
ಈಗ ಒಂದು ನಿಮಿಷ,
ಒಂದು ಒಂದು ಮೀಟಿಂಗ್ ಆಯ್ತು.
ಮಾಹಿತಿ ತಪ್ಪಾಗ್ಬಾರ್ದು, ಮಾಹಿತಿ ಕರೆಕ್ಟ್ ಆಗಿರ್ಬೇಕು ಅನ್ನೋದಕ್ಕೋಸ್ಕರ.
ಈಗ
ಆಯ್ತು, ಮೂರು ವರ್ಷದಿಂದ ನೀರ್ ಕೊಟ್ಟಿರೋದುಂಟು, ಕುಡ್ದಿರೋದುಂಟು, ಮಾಡಿರೋದುಂಟು. ಇಮಿಡಿಯೇಟ್ಲಿ ಕಿತ್ತಾಕೋಂಥದ್ದು ಏನಿದೆ ಅದ್ರಲ್ಲೂ ಕೂಡ ನನಗೆ ನನ್ನ ಒಂದು ಇದ್ರ ಮೇರೆಗೆ
ಸರ್ ಒಂದು ನಿಮಿಷ.
ವಿನಯ್, ಅವನೇ
ವಿನಯ್
ಸರ್, ಕಿತ್ತಾಕಿದ್ರು ಕೂಡ ನೋಟಿಸ್ ಕೊಡ್ಬೇಕು ಅವ್ರಿಗೆ.
ಕಟ್ಟೆ ಮಾಡ್ತಾರೆ,
ನೋಡಪ್ಪ, ಹಿಂಗಿದೆ ಸಮಸ್ಯೆ,
ಅದೇ
ಕಟ್ಟಾಗಿಲ್ಲ, ಕಟ್ಟಾಗಿಲ್ಲ
ನಿಮ್ಗೆ ನೆಕ್ಸ್ಟ್ ಏನ್ ಬೇಕಿತ್ತು ಪರಿಹಾರ ಮಾತ್ರ ಕನೆಕ್ಷನ್ ಕೊಡು, ಕಟ್ ಮಾಡ್ಬೇಕಂತ ಹೇಳ್ಬೇಕು.
ಹಲೋ ವಿನಯರ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ತಾಲೂಕು ಅಧ್ಯಕ್ಷರು ಸತೀಶ್ ಅಂದ್ಬಿಟ್ಟು. ಎಲ್ಲಿದ್ದೀರಾ ಸ್ವಾಮಿ?
ಸ್ಪೀಕರ್
ಸರ್.
ಸರ್ ಎಲ್ಲಿದ್ದೀರಾ ತಾವು ವಿನಯ್ ಅವರ?
ನೀವು ಮೊನ್ನೆ ನೀವು
ಲೀವಲ್ಲಿದ್ದೀರಾ?
ಹಾ, ಅದು ಮಧುಸೂದನ್
ಈಗ ಆಲ್ರೆಡಿ ಎರಡು ದಿವಸದಿಂದ ಅಲ್ಲಿ, ಅಂದ್ರೆ ಮೂರು ದಿವಸದಿಂದ ಲೀವ್ ಲೀವಲ್ಲೇ ಇದ್ದೀರಾ ಸರ್?
ಹೌದು, ಇವತ್ತಿಂದ ಲೀವಲ್ಲಿ ಇದ್ದಾರೆ. ಸೋಮವಾರ ಬನ್ನಿ. ಏನ್ ವಿಷಯ?
ವಿಚಾರ ಆಲ್ರೆಡಿ ನಿಮಗೆ ಗೊತ್ತಿರೋಂಗೆ ನೀವೊಂದು ಧಮಕಿ ಹಾಕಿದ್ದೀರ ಒಬ್ರಿಗೆ, ನೀವು ಇದೇ ಆಫೀಸ್ಗೆ ಇನ್ನೊಂದ್ಸರಿ ಬಂದ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀನಂತ.
ಕಟ್ ಮಾಡಿಬಿಟ್ಟೆ, ಕಟ್ ಮಾಡಿಬಿಟ್ಟೆ.
ಅಯೋಗ್ಯ ಕಟ್ ಮಾಡಿದ್ದಾನೆ ಅವನು, ಅವನಂತೂ
ಅಂದ್ರೆ ಪ್ರಶ್ನೆ ಕೇಳುವಾಗ ಅವರು ಎಲ್ಲ ಲೀವಲ್ಲಿ ಇರ್ತಾರೆ.
ನೋಡಿ, ಬೈಕೊಂಡು ಕೂತ್ಕೊಂಡ್ರೆ ಅದು ಅವರ ಸಂಸ್ಕೃತಿ ಆಗುತ್ತೆ.
ಸರ್ ಹಂಗಲ್ಲ, ಆತ ನೋಡಿ
ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
ನೀಟಾಗಿ ನಿಂತ್ಕೊ, ನೀಟಾಗಿ
ಹಾ ಹಾ
ಮಾತಾಡಿದ್ದಾನೆ ಅಣ್ಣ, ಒಂದ್ ನಿಮಿಷ ನಾನು ಮಾತಾಡ್ಲಿಕ್ಕೆ ಅವ್ರ ಕಾಲ ಹೇಳ್ತಾ ಇದ್ದೀನಿ.
ಹಿಡ್ಕೊಂಡು ನಿಂತ್ಕೊ.
ಆತ ಮಾತಾಡಿದ್ದಾನೆ, ಆಫೀಸಿಗೆ ಬಂದ್ರೆ ಇನ್ನೊಂದ್ಸರಿ ಎಫ್ ಐ ಆರ್ ಮಾಡಿಸ್ಬಿಟ್ಟು ಸ್ಟೇಷನ್ ಅಲ್ಲಿ ಕುಂಡ್ರಿಸ್ಬಿಡ್ತೀನಿ ಅಂತ ಅಯೋಗ್ಯ.
ಮಾತಾಡ,
ಅವನ ಅಯೋಗ್ಯ ಮಾತಾಡಿದ್ದಾನೆ ಸರ್, ಕೇಳಿಸಿ ಸರ್ಗೆ.
ತೋರಿಸಿ ತೋರಿಸಿ
ಇವರು ನಮಗಿಂತ ಏಜಲ್ಲಿ ತಿಳುವಳಿಕೆ ಇರೋಂಥವ್ರು. ಒಬ್ಬ ಅಯೋಗ್ಯ ಮಾತಾಡ್ತಾನೆ ಬಂದ್ರೆ ಇವ್ರ ತಾತನ ಆಸ್ತಿ ಸರ್ ಇದು, ಇವ್ರ ತಾತನ ಆಸ್ತಿ, ಮುತ್ತಾತನ
ಅವ್ರ ತಾತನ ಆಸ್ತಿ ಇದು
ತಿಳಿಸ್ಕೊಳ್ಳಿ ಸರ್, ತಿಳ್ಕೊಳ್ಳಿ ಒಂದು ನಿಮಿಷ.
ಆಸ್ತಿ, ಸಾರ್ವಜನಿಕರಲ್ಲ.
ಹತ್ರ ಕ್ಯಾಮರಾ
ಅದಲ್ಲೇ ಇರುತ್ತೆ. ಅದು ಒಂದು ನಿಮಿಷ. ಅಲ್ಲ ಅಲ್ಲ, ಅದು ತೋರಿಸ್ಕೊಡ್ಬೇಕಿದೆ ಇಲ್ಲಿ.
ಮುಂದೆ ಮುಂದೆ ಕೊಡ್ತೀನಿ
ಅದರಲ್ಲೂ ಲೈವಲ್ಲಿ ಬರ್ಲಿ ಹೋಗು.
ಕೊಡಿ ಸರ್, ನೀವು ನಾನು ಮಾತಾಡ್ಕೊಡ್ತೀನಿ. ಎಲ್ಲಿ ಮಾತಾಡೋಣ ಅಲ್ಲ, ಅದು ಹೋಗ್ಲಿ.
ಅಲ್ಲ, ನೀವು ಸೆಲೆಕ್ಟೆಡ್ ಮಾತ್ರ ತೋರಿಸ್ಬಿಟ್ರಿ, ಏನೇನ್ ಕನ್ವರ್ಸೇಷನ್ ಆಗಿದೆ ಅದೊಂದು.
ಹಾ, ಏನೇ ಕಂಪ್ಲೀಟ್.
ಹಾ
ಆಯ್ತು, ಕನ್ವೆನ್ಷನ್ ಎಲ್ಲ
ಅವನು ಹೋಗ್ಬಿಟ್ಟೆ ಅಲ್ಲಿಂದ, ಆ ಎರಡು ಮಾತು ಬೈದ್ಬಿಟ್ಟು ನಮ್ಮನ್ನು ಹೋಗ್ಬಿಟ್ಟೆ.
ಹಾ
ಆಮೇಲೆ ಸ್ಟಾಪ್ ಮಾತಾಡಿ ನಮ್ಮ ಹತ್ರ, ಅವ್ನು ಮಾತಾಡಿ ಮಾತ್ರ ಹೇಳ್ತೀನಿ ನಿಮಗೆ. ಸ್ಟಾಪ್ ಬಿಟ್ಟಾಕಿ, ಸ್ಟಾಪ್ ಬಿಟ್ಟಾಕಿ, ಸ್ಟಾಪ್ ಬಿಟ್ಟಾಕಿ, ಸ್ಟಾಪ್ ಬೇಡ.
ನೋಡಿ ಗೋಪಾಲ್ ಅವ್ರೆ, ಈಗ ನೀವು ಒಂದ್ ನಿಮಿಷ ಕೇಳಿಸ್ಕೊಳ್ರಿ. ಒಬ್ಬರ ಕಡೆಯಿಂದನೇ ಗಲಾಟೆಗಳಾಗಲ್ಲ, ಎರಡು ಕಡೆಯಿಂದನೇ ಹತ್ರ ಗಲಾಟೆಗಳಾಗುತ್ತೆ.
ಆಫೀಸರ್ ಮಾಡ ಆಫೀಸರ್ ನಾನು ಮಾತಾಡಿರೋದು ತೋರಿಸ್ತೇನೆ ಈಗ.
ಹಾ, ಒಂದ್ ನೀವು ಡೇ ಒನ್ ಇಂದ ಹೇಳ್ತಾ ಇದ್ದೀನಿ, ನಿಮ್ ಗಿಣಿ ಕೇಳ್ದಂಗೆ ಹೇಳ್ತಾ ಇದ್ದೀನಿ, ರೂಲ್ಸ್ ಗಳು ಹಿಂಗಿದೆ ಫಾಲೋ ಮಾಡ್ರಿ ಮಾಡ್ರಿ ಅಂತ.
ಸ್ಟಾಫ್ ಬಿಟ್ಟಾಕಿ.
ನೀವು ಯಾವ್ದನ್ನು ನೀವು ಮಾಡ್ದೇನೆ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಸಿದ್ರೆ ದುಡ್ಡು ತುಂಬ್ದೇನೆ ನಮ್ ಫ್ರೀ ಆಗಿ ಕೊಡಿ ಕಟ್ ಮಾಡ್ಬಿಟ್ಟಿದ್ದಾರೆ, ಅವ್ರು ಕಟ್ ಮಾಡಿಲ್ಲ ನಮ್ಗೆ ಕಟ್ ಮಾಡಿದ್ದಾರೆ ಅನ್ಕೊಂಡ್ರೆ ನಾವು ಅವ್ರದ್ದು ಕಟ್ ಮಾಡಿಸ್ತೀನಿ ಇವತ್ತನೇ, ನಿಮ್ಗೂ ಕಟ್ ಮಾಡಿಸ್ತೀನಿ, ಅವ್ರಿಗೂ ಕಟ್ ಮಾಡಿಸ್ತೀನಿ.
ಅಲ್ಲ ಸರ್, ಈಗ ನೀವು ಕಟ್ ಮಾಡ್ಬೇಕು ಸರ್. ಯಾವುದು ಮಾಡಿಸಿ ಸರ್.
ನಮ್ಮ ಪವರ್ ಇರಿಂದ ನಾವು ತೋರಿಸ್ತೀವಿ, ನಿಮ್ಮ ನಿಮ್ಮ ಅಧಿಕಾರ ಏನಿದೆ ನೀವು ಮಾಡಿ. ನಿಮ್ free to do anything, ನಿಮ್ ಫ್ರೀ ಇದೆ, ನಿಮ್ಗೆ ಅವಕಾಶ ಇದೆ, ನೀವ್ ಏನ್ ಬೇಕಾದ್ರೂ ಮಾಡ್ಬೋದು.
ಆಯ್ತು sir, ಸಾವಿರ. ಹಾಂ
ನಿಮ್ ಚೌಕಟ್ಟಿದೆ, ಅವಕ್ಕೆಲ್ಲ ನಮಗೂ ಒಂದು ಬೌಂಡ್ ಇದೆ, ಲಿಮಿಟೇಷನ್ಸ್ ಇದೆ, ನಾವು ಅದ್ರಲ್ಲಿ ವರ್ಕ್ ಮಾಡ್ತೀವಿ ನಾವು.
ಹಾಂ ಇವಾಗ ನೀವು ಏನು ಮಾತಾಡಿದ್ರು
ನೀವು ಅಧಿಕಾರ ಇದೆ,
ಸರ್, ನೀವು
ನಾವು
ಅದನ್ನೇ
ಲಿಮಿಟೇಷನ್ ಬಿಟ್ಟು ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ.
ಬಯಸ್ಕೋಬೇಕಾ?
ನಿಮ್ ಲಿಮಿಟೇಷನ್ ಅಲ್ಲೇ ನೀವಿರಿ ಕಾನೂನು ರೀತಿಯಾಗಿ, ನಾವು ಕೂಡ ಕಾನೂನು ರೀತಿಯಾಗಿ ಇದ್ದೀವಿ, ನಾವೇನು ಇದೇನಿಲ್ಲ.
ಅದನ್ನೇ ಹೇಳ್ತಾ ಇದ್ದಲ್ಲ ನಾವು. ನೋಡಿ ಇವ್ರೆ, ಅದನ್ನೇ ನೋಡಿ ಒಂದ್ ನಿಮಿಷ,
ಬಟ್ ಮೂರು ವರ್ಷದಿಂದ ಕೊಟ್ಬಿಟ್ಟು ನೀರ್ನ ಇವತ್ತು ಕಟ್ ಮಾಡ್ತೀನಿ ಅನ್ನೋದು ಅದು ಇದಿಲ್ಲ. ಮೂರು ವರ್ಷದ ಹಿಂದೆನೆ ನೀವು ಹೇಳಿದ್ರೆ ಆತ ಕಟ್ತಾ ಇದ್ದೇನೋ, ಅಥವಾ ಅವನ
ನೋಟಿಸ್ ಕಳ್ಸಿ ಸರ್
ಇವಾಗ
ಸಾರ್ವಜನಿಕರಿಗೆ ಇನ್ನೂ ಏನೋ
ನೀವು.
ಹೇಳ್ತಾ ಇದೀವಿ ಕಟ್ಸಿ, ಇವಾಗ ಹೇಳ್ತಾ ಇದೀವಲ್ಲ ಕಟ್ಸಿ ಅವ್ರ ಹತ್ರ.
ಮಾಡ್ತಾ ಇದ್ದ ಆತ. ಹಾ, ಅದ್ ಮೂರು ವರ್ಷದಿಂದ ಕೊಡೋದುಂಟು. ಈಗ ಪ್ರಶ್ನೆ ಕೇಳಿದ ತಕ್ಷಣ ಆತ ಕಟ್ ಮಾಡಿಸ್ತಾರೆ ಅಂತಂದ್ರೆ ಇನ್ಯಾವ ಲೆಕ್ಕಕ್ಕೆ?
ಅಲ್ಲ, ಇಷ್ಟು ದಿವಸ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಡ್ರಿ, ನಾ ಹೇಳೋದ ಕೇಳಿಸ್ಕೊಳ್ಳಿ.
ನೋಟಿಸ್, ಈಗ ನೋಟಿಸ್ ಕೊಟ್ಟಿದ್ರೆ ಹೋದ್ರೆ ಹಾ, ಹೇಳಿ ಹೇಳಿ, ಆಯ್ತು ಹೇಳಿ ಹೇಳಿ ವಿನಾಯಕ್ ಅವ್ರು ಹೇಳಿ.
ನೀವು ಒಂದ್ ವರ್ಡ್ ಕೇಳಿಸಿಲ್ಲ, ನೀವು ಒಂದಿನದಿಂದ ನೀವೇ ಅಷ್ಟೇ ಮಾತಾಡ್ತಾ ಇದ್ದೀರಾ. ಸ್ಟಾರ್ಟಿಂಗ್ ಬಂದಾಗ ಹೇಳಿದ್ರಿ ಅವ್ರು ವರ್ಕ್ ಮಾಡ್ಬೇಕು, ಪೈಪ್ ಲೈನ್ ಹಾಳಾಗಿದೆ, ಪೈಪ್ ಲೈನ್ ಆದ್ರೆ ನೀರು ಹೋಗುತ್ತೆ ಅಂತಂದ್ರು, ಪೈಪ್ ಲೈನ್ ಲೇಬರ್ ಕಳ್ಸ್ಕೊಡ್ತೀವಿ ಅಂದ್ರು. ಆ ಮ್ಯಾಟ್ರ್ ಡಿಸ್ಕಷನ್ ಆಗ್ತಾ ಇಲ್ಲ. ಡೈರೆಕ್ಟ್ ಆಗಿ ಕಟ್ ಮಾಡಿದ್ರೆ ಯಾವತ್ತೋ ಕಟ್ ಮಾಡೋದು, ಅದು ಇವತ್ತಲ್ಲ, ನೀವು ಬಂದ್ ಕೇಳಿದ ಮೇಲೆ ಕಟ್ ಮಾಡಿರೋದು.
ಮೊನ್ನೆ ಹೇಳಿದ್ರಲ್ಲ ಕೊಟ್ಟರಂತ.
ಹ್ಮ್
ಅದು ಕಟ್ ಮಾಡೋದು ಟೂ ತ್ರೀ ಮಂತ್ಸ್ ಹಿಂದೆನೆ ಕಟ್ ಮಾಡಿರೋದು. ನಿಮ್ಗೆ ಮಾಹಿತಿ ಇರ್ಲಿ, ಮಾರ್ಚ್ ಏಪ್ರಿಲ್ ಕಟ್ ಮಾಡಿರೋದು, ಮಾರ್ಚ್ ಕಟ್ ಮಾಡಿರೋದು. ನೀವು ಬಂದು ಕೇಳಿದ ಮೇಲೆ ಕಟ್ ಮಾಡಿದೀವಿ ಅಂತ ನೀವು ಇಲ್ಲಿ ಬಂದು ಹೇಳಿದ್ರಿ ನಮ್ಗೆ.
ಹ್ಮ್
ಆತರ ಅಲ್ಲ, ಅದಾಗಿಲ್ಲ. ಅದು ಕರೆಕ್ಟ್ ಆಗಿ ತಿಳ್ಕೊಳ್ಳಿ ಮಾಹಿತಿಗಳು ಹೆಂಗೆ ಹೆಂಗೆ. ಇವ್ರೊಬ್ಬರೇ ಕಟ್ ಮಾಡಿಲ್ರಿ, ವಿಡಿಯೋಗಳಿದೆ, ಗ್ರೂಪ್ ಅಲ್ಲಿ ಹಾಕಿದ್ರೆ ಹುಡುಗರು.
ಹ್ಮ್
More than one inch cut ತಗೊಂಡ್ರೆ ಲೈನ್ಗಳು ಎಲ್ಲರೂ ಕಟ್ ಮಾಡಿಸಿದ್ರಿ ನಿಮ್ಮೂರಲ್ಲಿ, ಒಬ್ಬರದೇ ಇಲ್ಲ.
ಎಷ್ಟು
ಒಂದ್ ಇಂಚು ಮುಕ್ಕಾಲ್ ಇಂಚ್ ಇಲ್ಲ, ಒಬ್ಬ ಹಾಫ್ ಅನ್ ಇಂಚ್ ಇರ್ಬೇಕು ಒಂದ್ ಮನೆಗೆ. ಮುಕ್ಕಾಲ್ ಇಂಚು ಒಂದೊಂದು ಮೀಟರ್ ಹಾಕೊಂಡ್ರೆ ಯಾರ ಹಾಕೊಂಡಿದ್ರು ಅಂದ್ರೆ ಯಾರು ನಮಗ್ ಗೊತ್ತ ಮಾಹಿತಿ ಇದೆಯಾ?
ಯಾರು ಹಾಕಿದ್ರು ಅದು? ನಿಮ್ಮ ಡಿಪಾರ್ಟ್ಮೆಂಟ್
ಸರ್, ಈಗ
ನಾವು ನಾವು ಡಿಪಾರ್ಟ್ಮೆಂಟ್ ಅವರಲ್ಲ,
ಸರ್, ಅದು
ಕರ್ಸಿ ಅವ್ರನ್ನ.
ನೋಡಿ
ಆಗೋಗಿಲ್ಲ ಬಿಡಿ ಸರ್.
ನೀವು ಹೇಳಿಕೆ
ನೋಡಿ
ಕರ್ಸಿ ಅವ್ರನ್ನ, ಆಯ್ತು ಕರ್ಸಿ.
ಕೊಡ್ತೀರಿ, ನಮ್ ಡಿಪಾರ್ಟ್ಮೆಂಟ್ ಅವರಲ್ಲ, ನಮ್ ಡಿಪಾರ್ಟ್ಮೆಂಟ್ ಅವರಲ್ಲ, ನೀವು ಪ್ರೂವ್ ಮಾಡಿ ನಮ್ ಡಿಪಾರ್ಟ್ಮೆಂಟ್ ಅವರು ಅಂತ.
ಕಟ್ ಮಾಡೋರಲ್ಲ ವಿನಯ್ ಯಾರು?
ಹೆಂಗ್ ಪ್ರೂವ್ ಮಾಡ್ತೀರಿ? ನಾವ್ ಅವ್ರ ಹಾಕೊಟ್ರ ಅವ್ರ ಹಾಕೊಟ್ರ ನಿಮ್ಗೆ
ವಿನಯ್ ಯಾರು ಕಟ್ ಮಾಡೋದು ಯಾರು?
ಸರ್ ಸರ್ ಬಿಟ್ಬಿಡಿ
ಕಟ್ ಮಾಡಿದ್ರೆ
ವಾಟರ್ ಮ್ಯಾನ್ ಯಾರು?
ಸರ್.
ಸರಿ ಆಯ್ತು ಬಿಡ್ರಿ.
ನಾವೇ ನಾವೇ ಕಟ್ ಮಾಡಿರೋದು.
ಈಗ ನೋಡಿ,
ಈಗ
ನೀವು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಸಮಸ್ಯೆಗಳು ಸಾಲ್ವ್ ಮಾಡೋಣ, ಕೇಳಿಸ್ಕೊಳ್ಳಿ, ನಾ ಹೇಳೋದು ಅರ್ಥ
ಈಗ ಸಮಸ್ಯೆ ನೋಡಿ,
ಹೌದೌದು, ಅದು ಆಗೋಗಿದೆ ಬಿಡಿ.
ಮಾಡ್ಕೊಳ್ಳಿ ದಯವಿಟ್ಟು.
ನಾ ಮೊನ್ನೆನೂ ಅದೇ ಸರ್, ನಾನು ಹೇಳಿದ್ದು ಒಂದೇ ಮಾತು, ನಿಮ್ಗೆ ಅರ್ಥ ಆಯ್ತು ಸರ್.
ನಾವ್ ಹೇಳಿಲ್ಲ ಪೈಪ್ ಲೈನ್ ಸಮಸ್ಯೆ ಇದ್ರೆ ಪೈಪ್ ಲೈನ್ ರೆಡಿ ಮಾಡ್ಕೊಂಡು ಮಾಡಿರ್ತಾರೆ.
ಸರ್, ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ನಾವ್ ಇದನ್ನ ದೊಡ್ಡದು ಮಾಡ್ಲೇಬೇಕಾಗಿಲ್ಲ.
ಬಿಡಿ, ಆಯ್ತು
ನಾನು ಅವತ್ತು ನೆನ್ನೆ ಮೊನ್ನೆನೂ ಕೂಡ ನಾನು ಬಂದಾಗ ನಿಮ್ಮ ಹತ್ರ ಹೇಳಿದ್ದೀನಿ.
ಅದನ್ನೇ ಇವ್ರಿಗೆ ನಾನೇ ಅಂದೆ, ನಿಮ್ಗೆ ಹಾಫ್ ಇಂಚ್ ಬೇಕಾ, ದಯವಿಟ್ಟು ನೀವು ಪೈಪ್ ಲೈನ್ ಹಾಕೊಳ್ಳಿ ಅಂತ ನಾನು ಹೇಳಿದೀನಿ. ಅವ್ರು ಹಾಕೊಳಕ್ ರೆಡಿ ಇಲ್ಲ, ನಮ್ಮನ್ನೇ ಮಾಡ್ಕೊಡಿ ಅಂದ್ರೆ ನಾವೇ ಮಾಡ್ಕೊಡೋದ ಕೆಲಸ.
ಸರಿ, ಏನಪ್ಪ ಹಾಫ್ ಇಂಚ್ ಮಾಡ್ಕೊಡ್ತೀನಪ್ಪ, ಮಾಡ್ಕೊಂತೀನಪ್ಪ?
ಇಬ್ಬರು ಇಬ್ಬರು ಕೆಲ್ಸದವ್ರು ಕಲ್ಸಕ್ಕೆ ಮೊನ್ನೆ ಹೇಳಿದ್ರಲ್ಲ, ಅವ್ರು ಕೆಲಸ ಹೇಳಿದ್ರ ಕೆಲಸ
ನಾವು ಒಂದೇ ಕೆಲಸ ಅಲ್ಲ, ಅವ್ರ ಮನೆ ಕೆಲಸ ಅವ್ರು ಮಾಡ್ಕೊಳ್ಳೋ, ನಮ್ಮ ಡಿಪಾರ್ಟ್ಮೆಂಟ್ ಅವ್ರು
ಹಾ
ಮಾಡಕ್ ರೆಡಿ ಇದೀವಲ್ಲ ನಾವು.
ಮಾಡ್ಕೊಡಿ ಅಂದ್ರೆ ಯಾರು ಮಾಡ್ಕೊಡ್ತಾರೆ?
ಹಾ
ಹಾಂ
ಮೊನ್ನೆ ವಾ ಒಂದು ವಾರ ಮುಂಚೆ ಅವ್ರಿಗೆ
ಸರ್, ಮೊನ್ನೆ
ಅವ್ರು ಯಾವ್ದು ಮಾಡಲ್ರಿ.
ನಿನ್ನೆ ಫೋನ್
ನಿಮ್ಗೆ
ಸರ್ ಈಗ ನೋಡಿ, ಈಗ ನಾನು
ಮಾಡಿದ್ರೆ
ನೀವು
ಕ್ಲಾರಿಫೈ, ಒಂದು ಕ್ಲಾರಿಫೈ
ಹಾಂ
ನೀವು ಅವ್ರ ಮೇಲೆ ವರ್ಕ್ ಇಡ್ಬೇಡ್ರಿ,
ಇಲ್ಲ
ಏನು ಲೆಕ್ಕ
ಅವರು ಅವ್ರು
ನಾನು ನೋಡಿ
ಪದ ಮಾಡ್ತಾರೆ
ಯಾವ್ದೇ ಕೆಲಸ ಮಾಡಲ್ಲ. ನಿಮ್ಗೆ ಈಗ ಒಪ್ಕೊಂಡು ಹೋದ್ರು ಮತ್ತೆ ಮಾಡಲ್ಲ ಯಪ್ಪ.
ಸರ್, ಈಗ ನಾ ಈಗ ನಾನು ನಾವು ಮಾಡ್ಲಿಕ್ಕೆ ಆಗೋದಿಲ್ಲ, ನಾನು ಕೂಡ ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಆಯ್ತು, ನಾನು ಸಿಬ್ಬಂದಿ ನೀವು ಕಳಿಸ್ತೀನಿ ಬೇಡ, ನಾನೇ ಕಳಿಸ್ತೀನಿ ನೋಡಪ್ಪ, ಅದ್ರದ್ದೇನು ವರ್ಕ್ ಆಗುತ್ತೆ ನಾನು ಕೊಡ್ತೀನಿ ದುಡ್ಡು ಇವ್ರ ಕಡೆಯಿಂದ ಈಗಲೇ ಲೈವ್ ಅದಂಗೆ ಇರ್ಲಿ, ನಾನು ದುಡ್ಡು ಕೊಡ್ತೀನಿ.
ನೀವು ಹೇಳಿದ್ರು ಅವ್ರು ಮಾಡಲ್ಲ.
ಹೌದು.
ಅದೇನಿದೆಯೋ ಅದು ಮುಕ್ಕಾಲು ಇಂಚ, ಅದೇನೋ ಹಾಫ್ ಇಂಚೆ ಹಾಕೋಬೇಕು,
ಹಾಫ್ ಇಂಚ್ ಹಾಕೊಡಿ
ಕಾನೂನಾಗ ಏನಿದೆ,
ಅದ್ರ ಮೇಲೆ ಒಂದು ಇಂಚು, ಒಂದೇ ಒಂದು ಎಮ್ ಎಂ ಜಾಸ್ತಿ ಆಗ್ಬಾರ್ದು,
ನಮ್ಮ ಮನೇಲಿ
ಹಾಂ, ಕಾನೂನಾಗ ಏನಿದೆ ಮಾಡ್ಬೇಕು.
ಸರಿನಾ? ಮುಕ್ಕಾಲು ಇಂಚ್ ಅದೇನು ಹಾಫ್ ಇಂಚನ್ನ ಹಾಫ್ ಇಂಚ್ ಹಾಕೊಳ್ರಿ, ಆಯ್ತಾ?
ಹ್ಮ್
ಹ್ಮ್ ಆಗಲಿ.
ಸಮಸ್ಯೆನೇ ದೊಡ್ಡದ ಮಾಡ್ಕೊಂಡು ಏನು ರಾಗಾರಿಗಳನ್ನ
ಆಗಲ್ಲ, ಬಿಟ್ಬಿಡಿ, ಆಗೋಗಿದೆ,
ಸಿಂಪಲ್ ಕೆಲಸ ಅದು.
ಇಲ್ಲಿ ಏನಾಗುತ್ತೆ ಗೊತ್ತಾ, ಆತ ಮಾತಾಡಿದ್ದು ನನಗೆ ಇಷ್ಟ ಆಗ್ಲಿಲ್ಲ, ಯಾರು ಆತ
ವೇಸ್ಟ್ ಮಾಡ್ಬಿಡಿ ಅಷ್ಟೇ.
ವಿನಯ್
ಮಾತಾಡಿದ ಮಾತಾಡಿದ್ರು
ಅವ್ರನ್ನ ನಾನು ವಾರ್ನಿಂಗ್ ಕೊಡ್ತೀನಿ ಬಿಡಿ,
ಎ ಇ ವಿನಯ್
ಅದನ್ನ ನೀವು ಅದನ್ನ ನಿಜವಾಗ್ಲೂ ಎ ತಗೋಬೇಕು, ಎ ಕೊಡ್ಬೇಕು.
ನಾನು ಕೇಳಿಸ್ಕೊಂಡಿಲ್ಲ, ವಾರ್ನಿಂಗ್ ಕೊಡ್ತೀನಿ ಬಿಡಿ.
ಯಾಕಂತಂದ್ರೆ ಒಬ್ಬ ಸಾರ್ವಜನಿಕನ ಹತ್ರ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಅವನಿಗೆ ಗೊತ್ತಾಗ್ಬೇಕು, ಇವತ್ತೇ ಗೊತ್ತಾಗ್ಬೇಕು ನಾನ್ ಮಾಡಿದ ತಪ್ಪು.
ಅಲ್ಲ ಗೊತ್ತಾಯ್ತು, ನಂಗೆ ಅರ್ಥ ಆಯ್ತು.
ಏನ್ ಬಂದವ್ರಿಗೆಲ್ಲ I R ಹಾಕ್ತೀನಿ ಅಂದ್ಬಿಟ್ರೆ ಅದೇನಾಗುತ್ತೆ?
ಅಲ್ಲ ಸರ್, ನಾನು
ಆವೇಶದಲ್ಲಿ
ಸರ್, ಸಾರ್ವಜನಿಕರ ಆಸ್ತಿ ಇದು,
ಕೇಳಂಗೆ
ಹಾ, ಅವ್ರೇನಂತಾರೆ, ಭಯ ಬೀಳ್ತಾರೆ ಬರಕ್ಕೆ, ಏನಪ್ಪ ಇವ್ರು ಎಫ್ I R ಹಾಕ್ತಾರೆ ಅಂತ ಯಾರು ಬರಲ್ಲ ಅಂತಾರೆ.
ಸಾರ್ವಜನಿಕರ ಆಸ್ತಿ. ಈಗ ಇದು ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೆ, ನಾನು ಕೋರ್ಟಲ್ಲಿ ಇದ್ದೀನಿ.
ಯಾವ ಇಲ್ಲ, ಯಾವ ಧಮಕಿ ಹಾಕ್ರೆ ಯಾರು
ಅಲ್ಲ, ಯಾರೋ ಒಬ್ರು
ಇವತ್ತು
ಬರಲ್ಲ.
ಅವರು ಅಷ್ಟೇನೆ ಭಯ ಬೀಳ್ತಾವ್ರೆ.
ಹನ್ನೆರಡು ಜನ ಕೆಲಸ ಮಾಡ್ತಾ ಇದ್ದಾರೆ, ನಾನು ಬಿಟ್ಟು ಬಂದಿದ್ದೀನಿ. ಯಾಕೆ ಗೊತ್ತು ಗೊತ್ತಾ? ಒಬ್ಬ ಸಮಸ್ಯೆ ಬಂದಾಗ ಆಲ್ರೆಡಿ ಇದು ಎರಡನೇ ಬಾರಿ ನಿಮ್ಗೆ ಇದಕ್ಕೆ ಬರ್ತಾ ಇದ್ರು.
ಎರಡನೇ ಬಾರಿ ಬರ್ತಾರೆ
ನಾನು ಮನೆ ಲಾಸ್ಟ್ ಟೈಮ್ ಹೇಳಿದ್ದೀನಿ ಸರ್, ಆ ಸಮಸ್ಯೆನ ದೊಡ್ಡದಾಗಿ ಮಾಡೋದು ಬೇಡ, ಸಣ್ಣದಾಗಿನೇ ಆಯ್ತು.
ದೊಡ್ಡದ ಮಾಡ್ಬೇಡಿ.
ಈಗ ಒಂದ್ ಕೆಲಸ ವರ್ಕ್ ಸ್ವಲ್ಪ ಅವ್ರಿಗೆ ಅಸೈನ್ ಮಾಡಿ ಹೋಗಿ, ಅವ್ರ ಕೆಲ್ಸಗಳಾಗ್ಲಿ. ಅವ್ರ ಕಡೆ ಏನು ಆಗ್ತಾ ಇಲ್ಲ, ಸುಮ್ಮನೆ ಬರ್ತಾರೆ, ನಿಲ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಹೋಗ್ತಾರೆ.
ಈಗ
ಏನು ಕೆಲಸಗಳು ಬಂದಿಲ್ವಲ್ಲ ಸರ್?
ಅವ್ರಿಗೆ ಈಗ ನಿಮ್ ನೋಡ್ರಿ, ಈಗ ರಾಮಚಂದ್ರ ಅವ್ರ ಇಶ್ಯೂ ಇದೆಯಾ?
ಹೇಳಕ್ ಕೇಳಿದ್ರೆ
ರಾಮಚಂದ್ರ ಸಾಲ ಇರ್ತಾನೆ, ಅವ್ರ ಅಪ್ಲಿಕೇಶನ್ ಹಾಕಿದ್ರು, ದುಡ್ಡು ಕಟ್ಟಿದ್ರು, ಅವ್ರ ಕನೆಕ್ಷನ್ ಬಂದು ವಾಟರ್ ಬಂತು,
ಈಗ ಬಿಡ್ರಿ, ಆಯ್ತು, ಈಗ ಹಾಕೊಡ್ತಾನೆ ಅಂತ ಹೇಳಿದ್ರೆ ಬಿಟ್ಬಿಡ್ರಿ.
ಕನೆಕ್ಷನ್ ಬಂತ? ಯಾವಾಗ ಬಂತ ಹೇಳಿ?
ಯು ಜಿ ಡಿ ಬಂತಿಲ್ಲ ಕನೆಕ್ಷನ್ ಅವ್ರಿಗೆ.
ಯಾವಾಗ ಕೊಟ್ರು ನೀವು? ಅದೇ ನಾಲ್ಕು ವರ್ಷದಿಂದ ಮೋರಿ ಪೈಪು ಕಟ್ ಮಾಡಿ ಕೊಡ್ತಾ ಇದೀವಿ.
ನಾವು ಕೊಡಲ್ಲ, ನೀವು ಹಾಕೋಬೇಕು. ನಾವು ಪರ್ಮಿಷನ್ ಆಗಿದೆಯಲ್ಲ, ಪರ್ಮಿಷನ್ ಆಗಿದೆಯಲ್ಲ.
ಸರ್, ಈಗ ಬಿಟ್ಬಿಡಿ ಸರ್ ಅದು.
ಪರ್ಮಿಷನ್ ಆಗಿದೆ, ಕೊಟ್ರು.
ಹಾ, ಮತ್ತೆ ಅಷ್ಟೇ ಆಗೋದು ನಮ್ಮ ಕಡೆಯಿಂದ.
ಈಗ ಅವ್ರು ಹೇಳ್ತಾ ಇದ್ದಾರೆ.
ಈಗ
ಈಗ
ನಾನು ಕೇಳಬೇಕು, ನಾನು ಮಾತು
ಸರ್, ಈಗ ಬಿಟ್ಬಿಡಿ ಸರ್.
ಈಗ ಆಯ್ತು,
ಕೇಳೋಣ ಸರ್?
ಅವರು
ಈಗ
ನನ್ನ ಮಾತು
ರಾಮಚಂದ್ರ
ಈಗ
ಆಯ್ತು.
ಕೇಳೋಣ.
ಈಗ
ಸುಮ್ಮನೆ ನಿಮ್ ಕಲೆಕ್ಷನ್ ಬೇಕಂತ ನೀರ್ ಬೇಕಾರೆ ಬೇಕಾರೆ ಅಷ್ಟು ಅವ್ರು ಮಾಡಿಸ್ಕೊಡ್ತಾನೆ ಅಂತ ಹೇಳ್ತಾರೆ.
ಅದು ಅಷ್ಟೇ ಹೇಳಿ ಅವ್ರಿಗೆ.
ನಾಗರಾಜ್, ಇವತ್ತು ಇವತ್ತೇನ್
ಹೋದ ಇಲ್ಲೇ ಇದ್ದು
ಆಯ್ತು ಬಿಡಿ, ಈಗ ಮಾಡಿಕೊಡ್ತಾನೆ ಅಂತ ಹೇಳ್ತಾರಲ್ಲ, ಈಗ ಈಗ
ಇವತ್ತು ಏನ್ ಮಾಡ್ತೀರಾ ಗೊತ್ತಾ?
ಬೇಡ ಅಂತೆ.
ಮಾಡಿಸ್ಕೊಡ್ತಾನೆ ಅಂತ ಹೇಳ್ತಾರೆ. ಸತೀಶ್ ಒಪ್ಕೊಂಡಾರ.
ಯಾರು ಹೇಳಿದ್ದು?
ಒಂದ್ ನಿಮಿಷ ಆಯ್ತು.
ಅಲ್ಲ, ನೀವು ಲೇಬರ್ ಕಳಿಸ್ತೀನಿ ಅಂದ್ರಲ್ಲ, ಯಾಕೆ ಬೇಡ ಅಂದ್ರಿ?
ಇವತ್ತು ಏನ್ ಮಾಡ್ತೀರಾ ಅಂದ್ರೆ, ಇವತ್ತು ನಿಮ್ದು ಏನಿದೆಯೋ ನಾನು ಕೊಡ್ತೀನಿ.
ಇವ್ರು ಮಾತಾಡೋದು ಕಳ್ಸಲ್ಲ ಅಂತ ಇದ್ರಲ್ಲ ನಮ್ಮ ಮನೆಗೆ.
ಯಾರು
ನಾನು ನಾನು ಅದೇನಿದೆ ನಾನು ಕೊಡ್ತೀನಿ.
ಕೇಳಿ ಸಾರ್ಗೆ, ಸಾರ್ ಕೇಳಿ,
ನೋಡಿ, ಅವ ಯಪ್ಪ ಸರಿ
ಇವತ್ತು ಐಟಮ್ ಇವ್ರು
ಸರಿ ಸರ್.
ಸರ್ ಸಾರ್ ಕೇಳಿ.
ಕೊಡಿಸ್ತಾರೆ. ನೀವು ಯಾರನ್ನ ಇನ್ನೊಬ್ಬರ ಜೊತೆಲಿ ಕರ್ಕೊಂಡು ಇವತ್ತು ಹೋಗ್ಬಿಟ್ಟು ಅವ್ರ ಮನೆಗೆ ಹಾಫ್ ಇಂಚ್ ಹಾಕ್ಬೇಕು. ಅದ್ರ ಮೇಲೆ ಒಂದೊಂದು ಬರ್ಬಾರ್ದು.
ಇಲ್ಲ, ಅವ್ರು ಅವ್ರ ಕಡೆ ಈಗ ಬರ್ತಾರೆ ಅವ್ರು.
ಇವ್ರ ಕಡೆಯಿಂದ ಯಾರನ್ನ ಕಳ್ಸ್ಕೊಡೋದಿದ್ರೆ ಸರ್ ಸ್ಯಾಟಿಸ್ಫ್ಯಾಕ್ಷನ್ ನೀವು.
ಇಲ್ಲ, ಅವ್ರು ಮಾಡ್ಕೊಳ್ಳಿ ಬಿಡಿ. ಇಲ್ಲ, ನಾವು ನೀವು ಮಾಡ್ಕೊಳ್ಳಿ, ನಾನು ಹೇಳ್ತೀನಿ.
ಇಲ್ಲ,
ಯಾಕಂತಂದ್ರೆ
ಆಮೇಲೆ ಇನ್ನೊಂದು ಮಾಹಿತಿ ಇರ್ಲಿ, ನೀವು ರಾಮಚಂದ್ರ ಅವ್ರು ಹೆಂಗ ಅರ್ಜಿ ಸಲ್ಲಿಸಿದ್ರಿ, ನಿಮ್ ಮನೆಗೂ ದಯವಿಟ್ಟು ಅರ್ಜಿ ಸಲ್ಲಿಸಿ. ನೀವು ಕ್ವಶನ್ ಮಾಡ್ತಾ ಇದ್ರಲ್ವಾ ಅರ್ಜಿ ಆನ್ಲೈನ್ ಅಲ್ಲಿ, ನಿಮ್ಗೆ ಯು ಜಿ ಡಿ ಈ ಮನೆಗೆ ಯು ಜಿ ಡಿ ಕನೆಕ್ಷನ್ ಇದೆಯಲ್ವಾ ಗೋಪಾಲನ್ ಅವ್ರ ಮನೆಗೆ ಯು ಜಿ ಡಿ ಕನೆಕ್ಷನ್ ಇದೆ, ಸ್ಯಾನಿಟರಿ.
ಅರ್ಜಿನ ಏನ್ ಏನಂತ ದುಡ್ಡು ಕಟ್ಬೇಕಾ? ಯೂಶುವಲ್ ಸ್ಯಾನಿಟರಿನಾ? ಸ್ಯಾನಿಟರಿ ದುಡ್ಡೇ ಕಟ್ಟಿಲ್ವಲ್ಲ ನಾನು ನಿಮ್ಗೆ. ನಮ್ಮ ಒಂದೇ ಮನೆ ಎಲ್ಲರಿಗೂ ಇದೆ
ಅಲ್ಲೆಲ್ಲ ನಾವು ನಿಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಿಮ್ ಮನೆಗೆ ಅಷ್ಟಕ್ಕೆ ಮಾತಾಡ್ತಾ ಇದ್ದೀನಿ ನಾನು. ನಿಮ್ಗೆ ಯು ಜಿ ಡಿ ಮನೆ ಕನೆಕ್ಷನ್ ಇದೆಯಲ್ವಾ,
ಹಾಂ, ಓಕೆ ಓಕೆ
ಕನೆಕ್ಷನ್.
ಅದನ್ನ ದಯವಿಟ್ಟು ಆನ್ಲೈನ್ ಸರ್ಜಿ ಹಾಕಿ ರೆಗ್ಯುಲೈಸ್ ಮಾಡ್ಕೊಳ್ಳಿ, ಅದು ಕರೆಕ್ಟ್
ಹಾಂ, ಸರಿ, ಓಕೆ.
ಹಾ, ಆನ್ಲೈನ್ ಅರ್ಜಿ ಹಾಕಿ.
ಆಗಿದೆ.
ಆನ್ಲೈನ್ ಹಾಕಿದ್ರು.
ಆನ್ಲೈನ್ ಅಲ್ಲಿ ಹಾಕಬೇಕಂದ್ರೆ ಈಗ ನಾವು ದುಡ್ಡು ಕಟ್ಟಬೇಕಲ್ಲ, ಕಾವೇರಿ ದುಡ್ಡು ಕಟ್ಟಬೇಕಲ್ಲ.
ಹಾ ಹೌದು, ಆನ್ಲೈನ್ ಹಾಕಿ ದುಡ್ಡು ಕಟ್ಟಿ. ಹೌದು, ಹಾ ಹಾ
ಹಾ, ಸಿ ಎಂ ಸಿ ಸ್ಯಾನಿಟರಿ ಕನೆಕ್ಷನ್ ಅಂದ್ರೆ ಈಗ
ಎಷ್ಟು ಕಟ್ಬೇಕು ಸರ್ ಅದು?
ಅವ್ರು ಡಿಪೆಂಡ್ಸ್ ಆನ್ ಮನೆ ಎಷ್ಟು ಕಟ್ಕೊಂಡಿರ್ತಾರೆ ಅವ್ರು.
ನಾನು ಕಮರ್ಷಿಯಲ್ ಅಂತ ಹಾಕ್ಬಿಟ್ಟು ದುಡ್ಡು ಕಟ್ಟಬೇಕಂತೆ.
ಹೌದು, ಸಿಗುತ್ತಾ ಸರ್ಕುಲರ್ ಎಲ್ಲ?
ಸಾವಿರ ಮನೆಗಳಿವೆ, ಯಾರು ಕಟ್ಸ್ಕೊಂಡು
ಎಲ್ಲ ಸಿಗುತ್ತೆ, ಆನ್ಲೈನ್ ಇದೆ.
ಹೌದಾ?
ಕೇಳಿ, ಎರಡು ಲಕ್ಷ ಆಗುತ್ತೆ,
ಹಾ
ಆಯ್ತು.
ಎರಡು ಲಕ್ಷ
ಎರಡು ಲಕ್ಷ
ಈಗ ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಆಯ್ತು.
ಆಗುತ್ತೆ ಈಗ. ಕಾನೂನು ಅದೇ ಬೇರೆ ಈಗ ಎರಡು ಲಕ್ಷ
ಎರಡು ಲಕ್ಷ ಆಗುತ್ತಾ?
ಇನ್ನೊಂದು
ರೀ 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 ರೀ,
ಕಟ್ಟಬೇಕಾಗತ್ತೆ ಅವಾಗ ಹೇಳಿದೆ.
ನೋಡ್ರಿ, ನೀವು
ನಿಮಿಷ.
ಹಾಗಾದ್ರೆ ಕಟ್ಬಾರ್ದು ಎರಡು ಲಕ್ಷ.
ಆರ್ ಟಿ ಎಲ್
ಒಂದು ನಿಮಿಷ,
ಹಾ,
ಎರಡು ಲಕ್ಷ
ನೋಡ್ರಿ, ಆರ್ ಟಿ ಎಲ್ ಹಾಕಿ.
ಅವ್ರ ಮನೆ ಕಟ್ಕೊಂಡ್ರೆ ಹಂಗೆ, ಅವ್ರು ಕಮರ್ಷಿಯಲ್ ಮಾಡ್ಕೊಂಡಿದ್ರೆ ಕಮರ್ಷಿಯಲ್ ರೇಟ್
ಈಗ ಆರ್ ಟಿ ಎಲ್ ಹಾಕಿ. ಈಗ ನಿಮ್ಗೆ ಅದನ್ನ ಕಟ್ಟಿದಾರ ಕಟ್ಟಿಲ್ಲ ಅಂತ ಒಂದು
ಕಮರ್ಷಿಯಲ್ ನಿಮ್ದೇನು?
ಯಾರು ಹೇಳಿದ್ರು?
ಇದೆಯಲ್ಲ,
ನಿಮ್ದು ಮನೆ ಕಮರ್ಷಿಯಲ್ ಯಾವುದು?
ಮಗ್ಗ ಇದೆ ಸರ್, ಮಗ್ಗನೇ ಇದೆ.
ಅದಕ್ಕೆ ಮಗ್ಗಂದ್ರೆ ಇವ್ರು ಹೇಳ್ದಂಗೆನೆ ಕಮರ್ಷಿಯಲ್ ಬರುತ್ತಂತೆ ಅದು.
ಅವ್ರು ಕಮರ್ಷಿಯಲ್ ಅಂತಾರೆ, ಕಮರ್ಷಿಯಲ್ ಬರುತ್ತಂತೆ.
ಕಮರ್ಷಿಯಲ್.
ಕಮರ್ಷಿಯಲ್ ಮಗ್ಗ ಬರುತ್ತೆ.
ಸೀಟ್ ಮನೆ ಕಮರ್ಷಿಯಲ್ ಅಂದ್ಬಿಟ್ಟು ಐವತ್ತು ಸಾವಿರ ಕಿತ್ಕೊಂಡವ್ರು ನನ್ನ ಹತ್ರ. ಮೂರು ಬೋರ್ಡ್ ಅಂದ್ರೆ ಎರಡು ಲಕ್ಷ ಕಿತ್ಕೊಂಡ್ರು.
ಗೋಪಾಲ್ ಅವ್ರೆ, ಅಣ್ಣ ಹೇಳ್ದಂಗೆ
ರೀ, ಕಿತ್ಕೊಳ್ಳೋದು ಯಾರು ಇಲ್ಲ, ಏನ್ ಮಾಡಿ
ರೀ, ಅಲ್ಲಿ ಏನ್
ಆರ್ ಟಿ
ಆಯ್ತು. ಈಗ ನೋಡಿ, ಆರ್ ಟಿ ಎಲ್
ಹಾ,
ಆರ್ ಟಿ ಐನಲ್ಲಿ ಒಂದು ಅರ್ಜಿ ಹಾಕಿ, ಎಷ್ಟು ಮನೆ.
ಹಾಕಿ
ಈಗೇನು ತಲೆ ಇದೆಯಾ? ಎರಡು ಲಕ್ಷ ಕಟ್ಟಬೇಕು.
ಅಣ್ಣ, ನೀನ್ ನನ್ನ ಮಾಹಿತಿ ಏನು ಆರ್ ಟಿ I ಅರ್ಜಿನೇ ಹಾಕ್ಬೇಕು ನಿನ್ಗೆ ಅರ್ಜಿ ಹಾಕಲ್ಲ.
ನಿಮ್ ಮಾಹಿತಿ ತಗೊಳ್ರಿ, ಆಮೇಲೆ ಕಟ್ಟೋದಾಗುತ್ತೆ.
ಒಂದು ಅರ್ಜಿ ಬರ್ಬೇಕು, ಎಷ್ಟು ಮನೆ ತಗೊಂಡಿದ್ದಾರೆ, ಎಷ್ಟು ಮನೆ ಕಟ್ತಾ ಇಲ್ಲ, ಅದ್ರ ಫುಲ್ ಮಾಹಿತಿ ಬರುತ್ತೆ.
ನೀವ್ ಯಾಕೆ ಇದ್ ಮಾಡ್ತೀರಾ? ಹಾ,
ಆಮೇಲೆ ಮಾತಾಡ್ಬೇಕು ಅದನ್ನ.
ದಾಖಲಾತಿಗಳು ಈಗ
ಅಣ್ಣ ಹೇಳಣ್ಣ,
ಸರ್, ಸತೀಶ್ ಸರ್, ಈಗ ಅಕ್ಕಪಕ್ಕ ಏನಿದೆ ಅವ್ರಿಗೆ ಅನುಕೂಲ
ನೀವ್ ಹೇಳಿದ್ರೆ
ಮಾಹಿತಿ ತಗೊಳ್ಳಿ, ದುಡ್ಡು
ಮಾಡಿ
ಅದನ್ನೇ ನಾವ್ ಏನ್
ಬೇಕಾಗಿಲ್ಲ.
ಇಲ್ಲ, ಒಂದ್ ನಿಮಿಷ.
ಮಾಡ್ತೀವಿ ಯಾರು
ಮತ್ತೆ ಏನಂತ
ಈಗ ನಮ್ ನಮ್ ಕಡೆ ರಿಕ್ವೆಸ್ಟ್ ಇದೆ, ಈಗ
ಅವ್ರು ಹೇಳಿದ್ದು ಅವ್ರಿಗೆ ತಗೊಳ್ಬೇಕು.
ಏನಂತ ನಿಮ್ಗೆ ಕೇಳಿಸ್ಕೊಡ್ರಿ, ಕೇಳಿಸ್ಕೊಡಿ.
ಅಕ್ಕಪಕ್ಕ ಅಲ್ಲಿ ಏನು ರೂಲ್ಸ್ ಇದೆ ಸಿ ಎಂ ಸಿ ನಲ್ಲಿ ಯಾವ್ದಾರ
ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ, ಮೊಬೈಲ್
ಈಗ ಅವರು ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದ್ ನಿಮಿಷ ಒಂದ್ ನಿಮಿಷ ಡಿಪಾರ್ಟ್ಮೆಂಟ್ ಕಡೆಯಿಂದ ಅವ್ರಿಗೆ ಸಹಾಯ ಕೆಲಸಗಳಾಗಬೇಕು ಅಂದ್ರೆ ದಯವಿಟ್ಟು ಅವ್ರು ಆನ್ಲೈನ್ ಹಾಕೊಂಡು ಅವ್ರು ನಮ್ಮ ಗ್ರಾಹಕರಾಗಿ ನಮ್ಮ ಕಡೆಯಿಂದ ಪ್ರತಿ ತಿಂಗಳು ಮಾಹಿತಿ ಬಿಲ್ಗಳು ಕಟ್ಟಿ ನೀವು ಹೇಳಿದ ಕೆಲಸ ಇಮಿಡಿಯೇಟ್ ಆಗಿ ಸೆಕೆಂಡ್ಸ್ ಅಲ್ಲಿ ಮಾಡ್ಕೊಡ್ತೀವಿ.
ಕಾನೂನು ಸ್ವಲ್ಪ ಸುಮ್ಮನೆ ಸ್ವಲ್ಪ. ಹಾ ಹಾ ಹಾಗೆ. ಹಾ
ಗೊತ್ತಾಯ್ತು ಸರ್, ನೀವು ಹೇಳೋದು ಅರ್ಥ ಆಯ್ತು ನನಗೆ.
ಹಾ ಹಾ
ನಮ್ಮ ಬ್ರದರ್ ಮಾಡಿದ್ದೀವಿ, ನಿಮ್ಗೆ ಅದೇ ತರ ಮಾಡ್ತಾರೆ ಅಂತ ಇದ್ದೀರಾ, ನಂಗೆ ಗೊತ್ತಾಯ್ತು.
ಹೌದು. ಹಾ ಹಾ ನೀವು
ಹಾ
ನಿಮ್ಮ ನಿಮ್ಮ ಹೇಳೋದೆಲ್ಲ ಗೊತ್ತಾಯ್ತು.
ಅದನ್ನ ಮಾಡಕ್ ರೆಡಿ ಇಲ್ಲ, ಅದು ನನಗೂ ಗೊತ್ತಾಯ್ತು
ನಮ್ಮ ಮನೆಗೆ ಒಬ್ರಿಗೆ ನೀವು ಅಂತ ಇದ್ರಲ್ಲ, ಸಾವಿರ ಮನೆಗಳಿಗೆ ಏನ್
ಸರ್. ಸಮಸ್ಯೆ ಆಗ್ತಿರೋದು ನಿಮ್ ಮನೆಗಲ್ವಾ, ನೀವು ಫಸ್ಟ್ ರೆಗ್ಯುಲೇಟ್ ಮಾಡಿಸ್ಕೊಳ್ಳಿ
ಇಲ್ಲ ಇಲ್ಲ, ಈಗ ಅಲ್ಲಿ ಅಕ್ಕಪಕ್ಕ ಎಲ್ಲ ಹಂಗೆ ಇದೆ ಸರ್,
ಸಮಸ್ಯೆ ಇದೆ?
ಸರ್. ಅವ್ರು ಯಾರು ನಮ್ಮ ಹತ್ರ ಬರಲ್ಲ ಸರ್, ನಮ್ಮ ಸೇವೆ ಕೇಳಕ್ ಯಾರು ಬರ್ತಾ ಇಲ್ಲ ಇಲ್ಲಿಗೆ.
ಕಂಪಲ್ಸರಿ ಇದೆ.
ಬಂದಿರೋದು ಇವರು, ಇವ್ರು ಫಸ್ಟ್ ಅದನ್ನ
ಹಾ
ಈಗ
ರೆಗ್ಯುಲೇಟ್ ಮಾಡಿಸ್ಕೊಳ್ಳಿ.
ರೈಟಿಂಗ್ ಅಲ್ಲಿ ಕೊಡಿ ನೀವು, ಆಯ್ತು
ಹಾ ಸರ್,
ಇವಾಗ
ಹಂಗೆ ಮಾಡೋಣ.
ನಾನು ಕೊಡಕ್ ರೆಡಿ ಇದ್ದೀನಿ.
ರೈಟಿಂಗ್ ಅಲ್ಲಿ ಕೊಡಿ.
ಹಾ, ರೈಟಿಂಗ್ ಕೊಡ್ತೀನಿ
ಇಲ್ಲ ಇಲ್ಲ ಇಲ್ಲ, ರೀ ಒಂದ್ ಕೆಲಸ ಮಾಡ್ರಿ ಸರ್, ಈಗ ನೀವು ಒಂದ್ ಕೆಲಸ ಮಾಡಿ, ಇಲ್ಲ ಇಲ್ಲ ಒಂದ್ ಕೆಲಸ ಮಾಡಿ, ಈಗ ಒಂದ್ ಕೆಲಸ ಮಾಡಿ.
ಇಲ್ಲ ಕೊಡಿ, ಕೊಡಿ, ನಾನು ಅದಕ್ಕೆ ಆಯ್ತು ಬೇಡ ಹಾಕ್ಕೊಡೋದು ರೈಟಿಂಗ್ ಅಲ್ಲಿ ಬರ್ಕೊಡಿ ಸರ್.
ಈಗ ನೀವು ಆರ್ ಟಿ ಐಲಿ ಹಾಕ್ರಿ, ನೀವ್ ಹೇಳ್ದಂಗೆ ಕೇಳ್ರಿ. ಆರ್ ಟಿ ಐಲಿ ಹಾಕಿ ಏನ್ ಪಕ್ಕದ ಮನೇಲಿ ಎಲ್ಲ ನೀವ್ ಹೇಳ್ದಂಗೆ ಫ್ರೀಯಾಗಿ ಮಾಡ್ತೆ ಫ್ರೀಯಾಗಿ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಲ್ವಾ? ಇವ್ರು ಕಟ್ಟಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ, ಕಟ್ಟಿದ್ದಾರೆ ಮಾಡ್ಕೊಂಡಿದ್ದಾರೆ ಅಂತ.
ಇದೆಲ್ಲ ಬಂತು.
ಕಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ ಅವರು. ಅವರು
ಹೇಳಲ್ಲ ಕೇಳ್ರಿ ಅವರು.
ಆರ್ ಟಿ ಐಲಿ ಹಾಕಿ ಅವ್ರದ್ದು ಏನಿದೆ ದಾಖಲಾತಿಗಳು ಕೊಡ್ತಾರೆ, ಅದು ತದನಂತರವಾಗಿ ನೀವು ಅರ್ಜಿ ಹಾಕಿ ಮಾಡೋದಾಗುತ್ತೆ ಅಷ್ಟೇ, ತಲೆ ಕೆಡ್ಸ್ಕೊಳಕ್
ಸರ್ ಈಗ ಅದೆಲ್ಲ ಸರ್, ಈಗ ಆರ್ ಟಿ I ಬೇಡ ಸರ್. ಈಗ ಅಲ್ಲಿ ಅಕ್ಕಪಕ್ಕ ಏನಿದೆ ಒಂಚೂರು ಅನುಕೂಲ, ಯಾಕೆ ಬಡವರು ಇದ್ದಾರೆ, ಒಂಚೂರು ಅನುಕೂಲ ಬೇಕು, ಎಲ್ಲ ಕಟ್ಟಕ್ಕಾಗಲ್ಲ, ಏನ್ ಮಾಡೋಕ್ಕಾಗಲ್ಲ. ಅಲ್ಲಿ ಸ್ವಲ್ಪ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಹೆಂಗಿದೆ ಅವ್ರು ನೋಡಿ ಒಂದ್ ಸ್ವಲ್ಪ ಮಾಡಿಕೊಡಿ ಅಷ್ಟೇ. ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಇದೆ ಅಷ್ಟೇ. ಅವ್ರು ಯಾಕಂದ್ರೆ ಇಷ್ಟೊಂದು ನಲವತ್ತೈದು ಸಾವಿರ ದುಡ್ಡು ಕಟ್ಟಕ್ಕಾಗಲ್ಲ, ಹಂಗಾಗಿ ತಿರ್ಗಾಡಕ್ಕೂ ಆಗಲ್ಲ. ಈಗ ಆರ್ ಟಿ I ಆಗ್ಬೇಕು, ಅಲ್ಲೆಲ್ಲ ಹೋಗ್ಬೇಕು ಮಾಡ್ಬೇಕು, ಅದೆಲ್ಲ ಸಮಸ್ಯೆ ಇದೆ.
ನಿಮ್ಗೆ ಹಾ ಮಾತಾಡಿ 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 ಮಾತಾಡಿ
ನೀವು ಸ್ವಲ್ಪ ಅಕ್ಕಪಕ್ಕ ಹೆಂಗಿದೆ ಅಂತ ಒಂದ್ ಸ್ವಲ್ಪ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಷ್ಟೇ.
ಸರ್ ಈಗ ಈಗ ನೀವು ದುಡ್ಡು ಕಟ್ಟಬೇಕು ಅಂತ ಅಂದ್ಬಿಟ್ಟು ನೀವು ಹೇಳ್ತಾ ಇದ್ದೀರಾ, ಅಲ್ಲಿ ನೀವು ಯಾರು ಅವ್ರು ಯಾರು ಕಟ್ಟಿಲ್ಲ,
ಮಾತಾಡಿ ಮಾತಾಡಿ ಆಯ್ತು ಮಾತಾಡಿ.
ಹ್ಮ್ ಹ್ಮ್ ಹ್ಮ್
ನಾನು ಯಾಕೆ ಕಟ್ಟಬೇಕು ಅಂತ ನಿಮ್ದೊಂದು ಪ್ರಶ್ನೆ ಆಯ್ತಾ? ಇದ್ರದ್ದೆಲ್ಲ ಒಳನಾಟ ಆಯ್ತಾ?
ಹ್ಮ್
ಈ ನೀವು ಒಳನಾಟಕ್ಕೆ ಈಗ ನೀವು ಅವರು ಹಾಕೊಡ್ತಾರೆ ನೀರಿನ ಸಮಸ್ಯೆನ ಕ್ಲಿಯರ್ ಮಾಡ್ಸೋಣ ಆಯ್ತಾ? ನಿಮ್ದು ಇವತ್ತೇ ನೀರು ಬರಂಗ್ ಮಾಡೋಣ ಆಯ್ತಾ? ನೀವು ಸಿ ಎಂ ಏನು ಒಳಚರಂಡಿ ಇದಕ್ಕೆ ಏನು ಇದನ್ನ ಮಾಡಿದ್ದೀರೋ ಅದ್ರದ್ದು ಅವ್ರು ಯಾರು ಕಟ್ಟಿಲ್ಲ, ನಾನು ಮಾತ್ರ ಕಟ್ಟಬೇಕು ಅಂತ ನೀವು ಹೇಳ್ತಾ ಇದ್ದೀರಲ್ವಾ? ಇವತ್ತೇ ಆರ್ ಟಿ ಎಲ್ ಹಾಕಿ, ಆರ್ ಟಿ ಇನಲ್ಲಿ ಹಾಕಿ ಅವರೆಲ್ಲ ಕಟ್ಟಿದ್ದಾರೆ ಅನ್ನೋದಾದ್ರೆ ಕಟ್ಟೋದಾಗುತ್ತೆ.
ಹ್ಮ್
ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಹತ್ರನ ಏನೋ ಒಂದು ಮಾಡೋದಾಗುತ್ತೆ.
ಅಟ್ಟಿ ಅವಶ್ಯಕತೆ ಇಲ್ಲ, ನಾನು ಓವರ್ ಮಾಹಿತಿ ಕೊಡ್ತಾ ಇದ್ದೀನಲ್ಲ, ಅವು ಅಷ್ಟೊತ್ತು ಆಗಿಲ್ಲ ಅಂತಾನೆ ಹೇಳ್ತಾರೆ
ಹಾ ಮಾಹಿತಿ
ಹಾ.
ಅಕಸ್ಮಾತ್ ಆಗಿಲ್ಲ ಅಂತಂದಾಗ ಅವಾಗ ನಾವು ಕೂಡ ಅವ್ರು ಆಗೋರ್ಗು ನಾವು ಮಾಡೋದು ಬೇಡ ಅಂತಾನೆ ಸುಮ್ಮನೆ ಅದನ್ನೇ ಹೇಳೋದು
ಆಗಿಲ್ಲ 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 ಯಾವ ಆಗಿಲ್ಲ.
ನೋಡಿ. ಅದಕ್ಕೇನೆ ಅವ್ರದ್ದು ಯಾರ್ಯಾರ್ದು ಆಗಿಲ್ಲ ಅವ್ರು ನಮ್ಮ ಹತ್ರ ಡಿಪಾರ್ಟ್ಮೆಂಟ್ಗೂ ಬರಲ್ಲ, ನಮ್ಮ ಸಹಾಯನೂ ಕೇಳಲ್ಲ.
ನೋಡ್ದಾ, ಇಷ್ಟೇ.
ಸರ್. ಅವರೇ ಮಾಡ್ಕೊಂಡ್ರೆ ತಪ್ಪಲ್ವಾ ಸರ್?
ಆರ್ ಟಿ ಐನೇ ಬೇಡ, ಇಲ್ಲಿ ಹಾಕಿದ್ದೆ
ಅದು
ಎಲ್ಲರೂ ತಪ್ಪೇ ಸರ್.
ಆಗೋಯ್ತು.
ಅವ್ರವರೇ ಮಾಡ್ಕೊಂಡ್ರೆ ಅದು ತಪ್ಪು. ಯಾಕಂದ್ರೆ ಅಧಿಕಾರಿಗಳಾಗಿ ಯಾಕಂದ್ರೆ ನೀರೇನು ಯಾವ್ದು ಪುಕ್ಕಟೆ
ನೋಡಿ ಸರ್, ಅಲ್ಲ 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 ಬೇ-
ಈಗ ಸರ್
ಬರೋದಿಲ್ಲ. ಇವತ್ತು ಒಂದು ಬೋರ್ವೆಲ್ ಕೆಟ್ಟೋಯ್ತು ಅಂದ್ರೆ
ಬಿಡಿ ಸರ್, ನಿಮ್ ಮಾಹಿತಿಗಿರ್ಲಿ.
ಅದು ಕಟ್ಟಕ್ಕಾಗಲ್ಲ ಅಂತ ಕೆಲವರು
ಹಾ
ನಮ್ದು ಕಾವೇರಿ ಸರ್,
ನೋಡ್ದಾ, ಆರ್ ಟಿ ಐನೇ ಬೇಡ, ಇಲ್ಲಿ ಅಲ್ಲೇ ಬಂತು.
ಅದೇ ಹೇಳ್ತಾ ಇರೋದು, ಅದಕ್ಕೆ ಹೇಳ್ತಾ ಬೇರೆ ಮ್ಯಾಟರ್ ಬಂದಿದ್ದು.
ಬೋರಿಗೆ ಬಿಟ್ಟಿದ್ದಾರೆ. ನಾನು ಕೂಡ ಅಲ್ಲಿ ಮೊನ್ನೆ ಸ ಇದು ಸಂತೆಗೆ ಅಂತ ಅಂದ್ಬಿಟ್ಟು ಮೊನ್ನೆ ಸಂತೆ ಅಂತ ಅದನ್ನ ಇದು ಮಾಡಿದ್ರು.
ಕಾವೇರಿ ಕಾವೇರಿ ಫಿಫ್ತ್ ಸ್ಟೇಜ್ ಕಮಿಷನಿಂಗ್ ಆದ್ರೆ ಬೋರ್ವೆಲ್ ಬೋರ್ವೆಲ್ ಎಲ್ಲ ಬಂದ್ ಮಾಡ್ತೀವಿ, ಅವಾಗ ಕಾವೇರಿ ಚಾಲು ಮಾಡ್ತೀವಿ.
ಅವತ್ ನಾನು ಅಲ್ಲಿ ಹೋಗಿ ಎಲ್ಲ
ಹಾ, ಅದು ನೀವು ಮಾಡಿ ಸರ್. ಈಗ ಅಲ್ಲಿ ಗಂಟೆ
ಮಾಡಿ
ಎಲ್ಲ ಬಗೆಹರಿಸ್ರಿ, ಅವ್ರಿಗೆ ಮಾತ್ರ ಪಾಪ
ಏನಾಗದ ಅಲ್ಲಿ ಇರ್ತಕ್ಕಂಥ ಸಿಚುವೇಶನ್ ಸರ್ ಸಮಸ್ಯೆ.
ಮಾಡ್ಕೊಳಕ್ ಹೇಳ್ರಿ, ನಾವು ಎಲ್ಲಿ
ಅವ್ರಿಗೆ ಪಾಪ ತೊಂದ್ರೆ ಇದೆ ಅಂತ
ಆಯ್ತು, ಹಾ,
ಮಾಡ್ಕೊಡಕ್ಕಾಗತ್ತೆ? ದುಡ್ಡೇ ಕಟ್ಟಲ್ಲ ಒಂದ್ ರೂಪಾಯಿ ನಮ್ಮ ಡಿಪಾರ್ಟ್ಮೆಂಟ್, ನಾವೇ ಕೆಲಸ
ಹೇಳ್ತಾ ಇದಾರೆ ಅವರು.
ಎಷ್ಟು
ಓಕೆ ಬಿಡಿ, ಮಾಡ್ಕೋತಾರೆ
ಮಾಡ್ಕೊಡಕ್ಕಾಗತ್ತೆ?
ಖರ್ಚಾಗ್ಬೋದು?
ಬಿಡಿ
ಇಲ್ಲ,
ಹಾ,
ಎಷ್ಟು ಖರ್ಚಾಗ್ಬೋದು?
ಅರ್ಕಮರ್ಸದು ಅಂತ
ಅವ್ರು ಕೇಳ್ಕೊಳ್ಳಿ, ಅವ್ರ
ಹೆಂಗೇನಾರ ಸಮಸ್ಯೆ.
ಹೇಗೆ
ಸರ್.
ಅವ್ರು.
ಒಂದು ನಿಮಿಷ ಅಲ್ಲಿ ಇರ್ತಕ್ಕಂಥ ಪೈಪ್ನಲ್ಲಿ ಯಾರು ವಾಟರ್ ಕಟ್ ಮಾಡ್ತಾರಲ್ಲ ಅವ್ರಿಗೆ ಒಂದ್ ಸ್ವಲ್ಪ ಹೇಳಿ, ಇವ್ರು ಆ ಕೆಲಸ ಮಾಡ್ಕೊಡ್ತಾರೆ ಒಂದ್ ಸ್ವಲ್ಪ ಮನೆ. ಆಯ್ತು, ತೊಂದ್ರೆ ಇಲ್ಲ.
ಹೇಳ್ತಾರಂತ ಅವ್ರು.
ಏನ್ ಮಾಡ್ಬೇಕು, ಏನ್ ಮಾಡೋದು?
ನೀವು ಈಗೇನು ಯಥಾ ಪ್ರಕಾರ ಏನಿದೆ ಪೈಪ್ ಹಾಕೊಂಡು ನೀವು ಚಾರ್ಜ್ ಹಾಕೊಂಡು ಮಾಡ್ಕೊಳ್ಳಿ.
ನೀವು ಅವ್ರು ಕರೀತಾರೆ, ಮಾಡ್ತಾರೆ ಅವ್ರು.
ಅಲ್ಲಿ ಕಟ್ ಆಗ್ಲಾರ್ದಂಗೆ ಅವ್ರು ನೋಡ್ಕೋತಾರೆ.
ಆ ಪೈಪ್ ಹಾಕೊಳ್ರಿ ಅಂತ ಅವತ್ತ ಬಂದಾಗ ಹೇಳದ್ ನಾನು.
ಅಲ್ಲಿ ಕಟ್ ಆಗ್ಲಾರ್ದಂಗೆ ಇವ್ರು ನೋಡ್ಕೋತಾರೆ.
ನಿಮ್ ನಿಮ್ ಕೆಲಸಗಳು, ನಿಮ್ ಮನೆ ಕೆಲಸ ನೀವು ಮುಗಿಸ್ಕೊಡ್ರಿ ಅಂದ್ರೆ.
ಇಲ್ಲ, ಅವರೇ ನೋಡೋದು.
ಹೇಳತ್ತ ಕೇಳ್ರಿ.
ಅಲ್ಲಿ ಕಟ್ ಮಾಡಲ್ಲ ಕಣ್ರಿ, ಪೈಪ್ ಲೈನ್ ಬಂದ್ ಕಟ್ ಮಾಡಿ ಹೋಗ್ತಾರಲ್ಲ, ಅದಾಯ್ತು ಬಿಡ್ರಿ, ಅದು
ಯಾಕೆ ಕಟ್ ಮಾಡಿದ್ರು ಮೊನ್ನೆ?
ಅದನ್ನ
ಅದಾಯ್ತು, ಆಯ್ತು ಬಿಟ್ಬಿಡ್ರಿ.
ಮೊನ್ನೆ ಯಾಕೆ ಕಟ್ ಮಾಡಿದ್ರು?
ಈಗ ನಿಮ್ಗೆ ನೀರ್ ಬೇಕು ತಾನೆ, ನೀರ್ ಬೇಕು ತಾನೆ, ನೀರ್ ಬೇಕು
ಏನ್ ಟೀ ಕಾಫಿ ಏನ್ ಕುಡಿತೀರಾ?
ಏನ್ ಬೇಡ ಸರ್.
ತಾನೆ, ನೀವು ಪೈಪ್ ಹಾಕೊಳ್ಳಿ, ಬೇಕಾದ್ರೆ ನಾವೇ ದುಡ್ಡು ಕೊಡ್ತೀವಿ, ಕಲೆಕ್ಷನ್
ಹಾ.
ಅಷ್ಟೇ
ಪೈಪ್ ಅಷ್ಟೇ. ನೆಕ್ಸ್ಟ್ ಟೈಮ್ ಕಟ್ಟಾಯ್ತು ಅಂದಾಗ ನಾನು ಫೋನ್ ಮಾಡಿ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ,
ನನ್ ಕೆಲಸ
ದಯವಿಟ್ಟು.
ಸರಿನಾ? ಅಲ್ಲಿ ಇರ್ತಕ್ಕಂಥ ಸಿಚುವೇಶನ್ ಎಲ್ಲರಿಗೂ ಕಮರ್ಷಿಯಲ್ ಮಾಡ್ತಾರಲ್ಲ.